ಬರ್ರಿ ಬೀಗ್ರ, ಊಟ ಮಾಡೋಣ.
ಏ, ಭಾಳ ಮಂದಾಗ್ಲಿ ತಗೋರಿ.
ನಿಮ್ಮ ಬಾಯಾರಿಕೆಯಿಂದ ಹಂಗ ಆಗ್ಲೇವಾ. ನಮಸ್ತೆ ಗೆಳೆಯರೇ, ಬದುಕಿನ ಬುತ್ತಿಗೆ ತಮಗೆ ಎಂದಿನಂತೆ ಆದರದ ಸ್ವಾಗತ. Shiva ಹೋಟೆಲ್ ಕತೆ ಮುಂದುವರಿತಾ ಇದೆ. ಇದು ಮೂರನೇ ಎಪಿಸೋಡ್ ಬರ್ತಾ ಇದೆ. ನೀವು ಆಲ್ರೆಡಿ ಬೆಲ್ಲದ ನೋಡಿದಿರಿ ಮತ್ತು ಬೆಲ್ಲದಿಂದ ಆಗುವ ತಿಂಡಿ ತಿನಿಸುಗಳನ್ನ ನೋಡಿದಿರಿ. ಅದರಲ್ಲಿ ಆರ್ಗ್ಯಾನಿಕ್ ಬೆಲ್ಲ ತೋರಿಸಿದ್ದೀವಿ ನಿಮಗೆ. ಈ ಎಪಿಸೋಡಲ್ಲಿ ಏನು ಮಾತಾಡ್ತೀವಿ ಅಂತ ಹೇಳಿದರೆ, ಈ ರೋಡಲ್ಲಿ ತುಂಬ ಹೋಟೆಲ್ಸ್ ಏನೋ ಇದೆ, ಇಲ್ಲಂತೇನಲ್ಲ. ಬಟ್ ನೀವು ವಸತಿ ಮಾಡಬೇಕಾದ್ರೆ ಎಲ್ಲಿರೋದು, ಬರೀ ಹೋಟೆಲ್ ರೂಮ್ಸ್ ಲೆಕ್ಕಾಚಾರ ಆಗೋದಿಲ್ಲ. ಅಟ್ಮಾಸ್ಫಿಯರ್ ಚೆನ್ನಾಗಿದೆಯಾ, ವ್ಯವಸ್ಥೆಗಳು ಚೆನ್ನಾಗಿದೆಯಾ, ಫ್ಯಾಮ್ಲಿ ಕರ್ಕೊಂಬಂದ್ರೆ ಇರೋದಕ್ಕೆ ಚೆನ್ನಾಗಿದೆಯಾ, ಮತ್ತು ರೇಟ್ ಕೂಡ ರೀಸನೇಬಲ್ ಆಗಿದೆಯಾ, ಮತ್ತು ಅಲ್ಲಿ ಉಳ್ಕೊಂಡ್ರೆ ಊಟ ಚೆನ್ನಾಗಿರುತ್ತಾ, ತಿಂಡಿ ಚೆನ್ನಾಗಿರುತ್ತಾ, ಇಷ್ಟೆಲ್ಲ ಬರುತ್ತೆ. ಹಾಗಾಗಿ Shiva ಹೋಟೆಲ್ನಾಗ ಅದ್ಭುತವಾದ ರೂಮ್ಗಳಿದೆ ಮತ್ತು ಸರ್ವಿಸ್ ಭಾಳ ಚೆನ್ನಾಗಿದೆ. ಬನ್ನಿ, ಈಗ ಓನರ್ ಆಗಿರ್ತಕ್ಕಂಥ ಪ್ರಕಾಶ್ ಅವರು ಮತ್ತೆ ನಮ್ಮ ಜೊತೆಗಿದ್ದಾರೆ. ಸರ್ ನಮಸ್ತೆ.
ಸರ್ ನಮಸ್ತೆ.
ನಮಸ್ತೆ ಸರ್. ಆ ಹೋಟೆಲ್ ಬಗ್ಗೆ ಹೇಳ್ತಾ ಇದ್ದೆ, ಭಾಳ ಇಂಪಾರ್ಟೆಂಟ್ ಥಿಂಗ್ ನಮ್ಮ ಚಾನಲಲ್ಲಂತೂ ಭಾಳ ತುಂಬ ಎನ್ಕ್ವೈರೀಸ್ ಇರುತ್ತೆ.
ಹಾಂ ಸರ್.
ನೀವು ಪ್ರತಿ ಊರಿಗೆ ಹೋದಲ್ಲೆಲ್ಲ ನಮ್ಗೆ ವಸತಿ ತೊಗೊಂಡು ಬನ್ನಿ.
ಹಾಂ ಹಾಂ ಸರ್. ಹಾಂ
ಕಾರಣ ಏನಂತ ಹೇಳಿದ್ರೆ ಕನ್ಫ್ಯೂಷನ್ ಆಗ್ಬಿಡುತ್ತೆ ಸರ್ ಅವ್ರಿಗೆ, ಎಲ್ಲಿರೋದು ಎಲ್ಲಿ ಬಿಡೋದು, ಹೋದ್ಮೇಲೆ ಮತ್ತೆ ಏನೂ ಮಾಡೋಕ್ಕಾಗೋದಿಲ್ಲ, ಅದು ಅನುಭವಿಸ್ಲೇಬೇಕಲ್ಲಿ.
ಹೌದು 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 ಹೌದು. ಹಾಂ, ಏನು ಮಾಡಕ್ಕೆ ಬರಲ್ಲ.
ಚೆನ್ನಾಗಿದ್ದರೆ ನಮ್ಮ ಮನೆ ಬರೋ ಓಕೆ, ಚೆನ್ನಾಗಿಲ್ಲ ಅಂದ್ರೆ ಏನು ಮಾಡೋದು?
ಹೌದು ಹೌದು ಹೌದು.
ಆಮೇಲೆ ರಾತ್ರಿ ಎಷ್ಟೊತ್ತಿನಾಗ ಅಷ್ಟೊತ್ತಿನಾಗ ಫ್ಯಾಮ್ಲಿನ ಕರ್ಕೊಂಬಂದು ಯಾವ ಹೋಟೆಲ್ನಾಗ ಅಂದ್ರೆ ಆ ಹೋಟೆಲ್ನಾಗ ಇಳಿಯೋಕ್ಕಾಗಲ್ಲ ಸರ್, ಇರೋಕ್ಕಾಗೋದಿಲ್ಲ.
ಆಗಲ್ಲ ಸರ್, ಆಗಲ್ಲ ಆಗಲ್ಲ ಆಗಲ್ಲ. ಗ್ಯಾರಂಟಿ ಇರ್ಬೇಕು ಅದಕ್ಕೆ, ಒಂದು ನಂಬಿಕೆ ಇರ್ಬೇಕು.
ಹಾಂ, ಹೆಂಗಿರ್ತಾವೋ ಏನೋ ಅನ್ನೋದೊಂದಿರುತ್ತೆ.
ಹೌದು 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 ಹೌದು.
ಹಾಗಾಗಿ ನಿಮ್ಮ ಹೋಟೆಲ್ ಬಗ್ಗೆ, ನಿಮ್ಮ ಲಾಡ್ಜ್ ಬಗ್ಗೆ ಮಾತ್ರ ಮಾತಾಡೋಣ, ಹೇಳಿ ಸರ್.
ಸರ್, ಈಗ ನಮ್ಮಲ್ಲಿ ಫ್ಯಾಮ್ಲಿಗೆ ಅಂತೇಳಿ ನಾವು ಸ್ಪೆಷಲ್ ರೂಮ್ ಮಾಡಿದ್ದೀವಿ.
ಹ್ಞೂ
ಆ್ಯಕ್ಚುಲಿ ನಮ್ಮಲ್ಲಿ ಭಾಳ ಜನ ಟ್ರಾವೆಲಿಂಗು ನೈಟು ಜರ್ನಿ ಮಾಡೋಕ್ಕಾಗಲ್ಲ ಅವರಿಗೆ ನಿದ್ದೆ ಬರ್ತಿರ್ತೈತಿ. ಅಂಥವ್ರು ನಮಗಿಲ್ಲಿ ಜಾಸ್ತಿ ಕಸ್ಟಮರು.
ಹ್ಞೂ
ಯಾಕಂದರೆ ಲಾಂಗ್ ಜರ್ನಿ ಮಾಡ್ತಿರ್ತಾರೆ, ಡ್ರೈವಿಂಗ್ ಮಾಡೋಕ್ಕಾಗಲ್ಲ ಅವರಿಗೆ. ಆಮೇಲೆ ಹೈವೇದಾಗ ಹೋಟೆಲ್ಗಳು ಕಡಿಮೆ, ಎಲ್ಲ ಸಿಟಿ ಒಳಗೆ ಹೋಗ್ಬೇಕು, ಪಾರ್ಕಿಂಗ್ ಪ್ರಾಬ್ಲಮ್ಮು.
ಹ್ಞೂ
ಆಮೇಲೆ ನೀವು ಹೇಳಿದ್ರಲ್ಲ ಅಲ್ಲಿ ಹೆಂಗೆ ಇರ್ತತೋ ಏನೋ ಎಂತ ಅನ್ನೋದು ಭಾಳ ಸಮಸ್ಯೆ ಇರ್ತವೆ. ಯಾಕಂದ್ರೆ ಎಲ್ಲ ಹೋಟೆಲ್ ಲಾಡ್ಜಿಂಗ್ ರೂಮು ಫ್ಯಾಮಿಲಿ ಕಂಫರ್ಟಬಲ್ ಇರಲ್ಲ, ಕೆಲವೊಂದು ಇರ್ತವು, ಕೆಲವೊಂದು ಇರಲ್ಲ.
ಹೌದು ಹೌದು. ಹ್ಞೂ
ಆಮೇಲೆ ಅಲ್ಲಿ ಹೋಗ್ಬೇಕಾದ್ರೆ ಭಾರಿ ಸಮಸ್ಯೆ ಸರ್. ಸುಮಾರು ಸಿಟಿ ಒಳಗೆ 4-5 ಕಿಲೋಮೀಟರ್ ಹೋಗ್ಬೇಕು, ಅಲ್ಲಿ ಆ ಟ್ರಾಫಿಕ್ಕು, ಆ ಗಿಜಿ ಗಿಜಿ ಅವೆಲ್ಲವೂ ನಮಗೆ ಇದು ಬೆಸ್ಟ್ ಆಪ್ಷನ್ ಸರ್ ನಮ್ಮ ಹೋಟೆಲ್.
ಹ್ಞೂ
ಯಾಕಂದರೆ ನಮ್ದು ಹೈವೇದಲ್ಲೇ ಟಚ್ ಇರೋದ್ರಿಂದ ಹೈವೇದಲ್ಲಿ ನಮಗೆ ಚೆನ್ನಾಗಿ ಅನುಕೂಲ ಆಗುತ್ತದೆ.
ಹ್ಞೂ ಹ್ಞೂ ಅದು ಒಂದಾಗುತ್ತೆ. ಈಗ ಮುಂದಲೇ ಹೇಳ್ತಿದ್ರಿ, ಪಾಪ ಡ್ರೈವರ್ನ ಏನಾದರೂ ಜೊತೆಗೆ ಬಂದುಬಿಟ್ರೆ ಓನರ್ ರೂಮಲ್ಲಿ ಮಲಗಿದ್ರೆ ಪಾಪ ಅವರು ಎಷ್ಟೋ ಸರಿ ಕಾರಲ್ಲೇ ಮಲಗಿ ಕಾಲ ಕಳೆದು ಬಿಡ್ತಾರೆ.
ಹಾಂ ಸರ್. ಹೌದೌದು. ಹೌದು ಸರ್, ಅವ್ರು
ಕೆಲವೊಬ್ರು ರೂಮ್ ಕೊಡಿಸ್ತಾರೆ, ಕೆಲವೊಬ್ರು ಕೊಡಿಸೋದಿಲ್ಲ.
ಹೌದೌದು
ನೀವು ಅದ್ರ ಬಗ್ಗೆ ಹೇಳ್ತಾ ಇದ್ರಿ.
ಸರ್, ಆ್ಯಕ್ಚುಲಿ ಡ್ರೈವರು ಅವರು ಸಹಿತ ಭಾಳ ಸ್ಟ್ರೈನ್ ಆಗಿರ್ತಾರೆ ಅವರು. ಯಾಕಂದ್ರೆ
ಆ್ಯಕ್ಚುಲಿ ಭಾಳ ಮುಖ್ಯವಾಗಿ ಚೆನ್ನಾಗಿ ನೋಡ್ಕೋಬೇಕು ಅವ್ರನ್ನ. ಡ್ರೈವಿಂಗ್ ಅಂತ ಭಾಳ ಮುಖ್ಯವಾದಿದೆ.
ಹೌದೌದು ಹೌದೌದು ಹೌದೌದು. ಯಾಕಂದ್ರೆ ಅವರು ಅವರೇ ಡ್ರೈವಿಂಗ್ ಮಾಡೋದ್ರಿಂದ ಅವರಿಗೆ ಭಾಳ, ನಾವು ಕೆಲವು ಸರಿ ಡ್ರೈವಿಂಗ್ ಮಾಡ್ತೀವಿ, ಒಂಥರ ಭಾಳ ತ್ರಾಸಾಗಿರುತ್ತೆ ಅವರಿಗೆ.
ಹ್ಞೂ
ಅವ್ರಿಗೆ ಒಂದು ಕಂಫರ್ಟಬಲ್ ಆಗಿ ಲೆವೆಲ್ ಆಗಿ ಮಲ್ಗಕ್ಕೆ ಒಂದು ಜಾಗ ಬೇಕು. ಈ ಕಾರ್ನ ಮಕ್ಕಂತಾರೆ ಅಂದ್ರೆ ಸೀಟು ಮಕ್ಕನ್ನೋದು ಅಷ್ಟು ಕಂಫರ್ಟಬಲ್ ಅನ್ಸಲ್ಲ.
ಹೌದು. ಹ್ಞೂ
ಅದು ಅವರೆಲ್ಲ ಅವ್ರ ಕಷ್ಟ ನೋಡಿ ನಾವೇನು ಮಾಡಿದ್ವಿ, ಆ ರೂಮ್ ಕಸ್ಟಮರ್ ಡ್ರೈವರ್ಗೆ ನಾವು ಒಂದು ಅವರಿಗೆ ಒಂದು ಬೆಡ್ ಕೊಡಬೇಕು ಅಂತೇಳಿ ಅವರಿಗೆ ಸ್ನಾನ ಮತ್ತು ಬೆಡ್ ಅವೆಲ್ಲ ಕ್ಲೀನಾಗಿ ಒಂದು ಬೆಡ್ ವ್ಯವಸ್ಥೆ ಮಾಡಿದ್ವಿ ಸರ್ ಅವರಿಗೆ.
ಹ್ಞೂ ವ್ಯವಸ್ಥೆ ಮಾಡಿದ್ರಿ. ಹಾಂ ಹಾಂ ನೋಡಿ, ಅದಕ್ಕೆ ಯಾವುದೇ ಚಾರ್ಜಸ್ ಇರೋದಿಲ್ಲ.
ಹಾಂ,
ಅದಕ್ಕೆ ಇಲ್ಲೇನು ರೂಮ್ ತೊಗೊಂಡಿರ್ತಾರೆ, ಡ್ರೈವರ್ ಕೂಡ ಇಲ್ಲಿ ಆರಾಮಾಗಿ ವಿಶ್ರಾಂತಿ ಪಡಿಬೋದು ಅಂತ.
ಚಾರ್ಜಸ್ ಇರಲ್ಲ ಡ್ರೈವರ್ಗೆ. ಹೌದಾ? ಹೌದೌದು ಹೌದು ಹೌದು ಹೌದೌದು
ಭಾಳ ಒಳ್ಳೆಯದು ಸರ್. ಇದನ್ನು ಕೇಳೋದಾದರೆ ನಿಜಕ್ಕೂ ಇದನ್ನು ಎಲ್ಲರೂ ಮಾಡಬೇಕಾಗಿದೆ.
ಹೌದೌದು.
ಪಾಪ ಅವ್ರು ನೆಗ್ಲೆಕ್ಟ್ ಮಾಡ್ತಾ ಇರ್ತೀವಿ ನಾವೆಲ್ಲೋ ಒಂದು ಕಡೆ.
ಹಾಂ, ಹೌದೌದು ಹೌದೌದು.
ಆಮೇಲೆ ಅವರು ಕೆಲವೊಂದಿಷ್ಟು ಜನ ಹೇಳ್ಕೊಳ್ಳೋದಿಲ್ಲ ಪಾಪ.
ಹಾಂ ಹಾಂ ಹಾಂ, ಹೌದೌದು.
ಏನೋ ಮಾಡಪ್ಪ ನಮ್ಮ ಮನೆ ವಾರ ಬಂದಿದ್ದೀವಿ ಅಂತ ಹೇಳ್ಬಿಟ್ಟು ಕಾರ್ನ ಕಾಲ ಕಳೀತಾರೆ.
ಹಿಂಸೆ. ಹೌದೌದು ಹೌದು
ನಿದ್ದೆ ಭಾಳ ಇಂಪಾರ್ಟೆಂಟು. ಒಂದು 8 ಅವರ್ ಅವ್ರಿಗೆ ನಿದ್ದೆ ಮಾಡೋದಕ್ಕೆ ಅವಕಾಶ ಸಿಕ್ಕಿಬಿಟ್ರೆ ಏನೋ ಆಗುತ್ತೆ.
ಹೌದೌದು ಸರ್.
ಹಾಗಾದರೆ ಸರ್ ಒಂದು ಕೆಲಸ ಮಾಡೋಣ, ಹೋಗ್ತಾ ಹೋಗ್ತಾ ತೋರಿಸ್ತಾ ಮಾತಾಡಿ
ಹಾಂ ಸರ್.
ಇದನ್ನು ಮಾಡೋಣ. ಆಮೇಲೆ ಇದು ಒಂದಾಯಿತು ಸರ್, ಅವ್ರ ಜೊತೆಗೆ ಬಂದವರಾಯಿತು.
ಹಾಂ ಸರ್. ಹಾಂ ಸರ್.
ಯಾವ ಒಂದು 4 ಹುಡುಗರು ಬ್ಯಾಚುಲರು ಅಥವಾ ಇನ್ಯಾರೋ ಹೊರಟಿದ್ದೀವಿ, ನಮಗೆ ದೊಡ್ಡ ದೊಡ್ಡ ಲಾಡ್ಜಲ್ಲಿ ಈಗ ನಿಮ್ಮದೇ ಆಗಿರ್ಬೋದು ಅಲ್ವಾ, 2-3 ಥರ ಇದೆ ಅಲ್ವಾ.
ಹಾಂ ಹಾಂ. ಹೌದು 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 ಹೌದೌದು ಹೌದೌದೌದು
ಹಾಗಾಗಿ ಒಂದು ಕಡಿಮೆ ರೇಟಲ್ಲಿ ನಮಗೆ ಬೇಕು ಅನ್ನೋದಾದರೆ ಒಂದು 3-4 ಜನ ಹುಡುಗರು ಫ್ರೆಂಡ್ಸು ಬಂದು ಇರೋಕ್ಕಾದರೆ ಸಣ್ಣ ದುಡ್ಡಲ್ಲಿ ಏನಾದರೂ ಸಾಧ್ಯತೆಗಳಿದೆಯಾ?
ಹೌದೌದು ಹೌದು ಹೌದು ಸರ್, ಅದಕ್ಕೂ ವ್ಯವಸ್ಥೆ ಮಾಡಿದ್ದೀವಿ ಸರ್. ಆ್ಯಕ್ಚುಲಿ ಇದು ಎಲ್ಲ ರೂಮ್ಸ್ ಅದಕ್ಕಾಗೇ ಮಾಡಿರೋದು.
ಹಾಂ,
ಸುಮಾರು ಒಂದು 5-6 ರೂಮ್ ಮಾಡಿದ್ದೀವಿ ಇಲ್ಲಿ.
ಓಕೆ,
ಅವ್ರಿಗೆ ಒಂದು 1000 ರೂಪಾಯಲ್ಲಿ ಒಂದು 4ರಿಂದ 5 ಜನ ಆರಾಮಾಗಿ ಅವ್ರಿಗೆ ಸಪ್ರೇಟ ಬೆಡ್ಡು, ಡಾಮಿಟ್ರಿ ಟೈಪು ಬೆಡ್ಗಳು ಇದಾವು, ಫ್ಯಾನ್ ಇದೆ, ಅಟ್ಯಾಚ್ ಬಾತ್, ಇವು ಜನರಲ್ ಬಾತ್ರೂಮ್ ಇದಾವು, ಬಿಸಿನೀರು ಇದಾವು, ಬಿಸಿನೀರು ಸಿಗುತ್ತೆ ಅವ್ರಿಗೆ.
ಹಾಂ ಹಾಂ
ಎಲ್ಲ ವ್ಯವಸ್ಥೆ ಮಾಡಿ ಅವರಿಗೆ ಕಡಿಮೆ ರೇಟ್ನಲ್ಲಿ ಯಾರಿಗಾದರೂ ಬೇಕಾದ, ಯಾಕಂದರೆ ನಾವಾದ್ರೂ ಯಾರಾದ್ರೂ ಈಗ ಕೆಲವ್ರು ಬಜೆಟ್ ಫ್ರೆಂಡ್ಲಿ ಇರ್ತಾರೆ, ಎಲ್ಲರೂ ಅನುಕೂಲವಾಗಿರಲ್ಲ.
ಹೌದು, ಇರಲ್ಲ ಇರಲ್ಲ ಇರಲ್ಲ. ಹ್ಞೂ
ಹಾಗಾಗಿ ಈಗ 2000 3000 ಕೊಡ್ರಿ ರೂಮಿಗೆ ಅಂತಂದ್ರೆ ಭಾಳ ಕಷ್ಟ.
ಹ್ಞೂ
ಮತ್ತು ಅದು ಲಿಮಿಟೆಡ್ ಜನ, ಅದಕ್ಕೂ ಇಬ್ರು ಮೂವರು ಲಿಮಿಟೆಡ್ ಇರ್ತೈತಿ.
ಹ್ಞೂ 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 ಹೌದು.
ಹಂಗಿದ್ದಾಗ ಅವ್ರಿಗೆ ಭಾಳ ರೋಡಲ್ಲೂ ಅಲ್ಲೂ ಇಲ್ಲೂ ಮಲಗಿ ಟ್ರಾವೆಲ್ ಮಾಡ್ತಿರ್ತಾರೆ. ಅಂಥವ್ರಿಗೆ ಅಂತೇಳಿ ಸ್ಪೆಷಲ್ ಆಗಿ ಇದು ಒಂದು 1000 ರುಪೀಸ್ಗೆ ಒಂದು ರೂಮು ಅಲರ್ಟ್ ಮಾಡಿದ್ವಿ ಸರ್. ಸುಮಾರು 4ರಿಂದ 5 ಜನ 6 ಜನ ಮಲಗ್ಬೋದು.
ಭಾಳ ಒಳ್ಳೆ ಕೆಲಸ ಸರ್ ಅದು. ಯಾಕೆ ಅಂತಂದರೆ ಈಗ ನೋಡಿ, ಒಂದು 24 ಅವರ್ಸ್ ಲೆಕ್ಕ ಇದೆಯಾ ಸರ್ ನಿಮ್ದೆಲ್ಲದು?
ಹಾಂ ಸರ್, 24 ಅವರ್ಸ್ ಲೆಕ್ಕ ಇದೆ.
24 ಅವರ್ಸ್ ಅಂದರೆ ಬಂದವ್ರು ಇರಲ್ಲ,
ಆದರೆ ಹೌದೌದು, ನಮ್ಮದು ಬೆಳಗ್ಗೆ ಒಂದು ರೊಟೇಟ್ ಇರುತ್ತೆ ಸರ್. ಬೆಳಗ್ಗೆ 10:30ಗೆ ನಮ್ಮದು ಚೆಕ್ಔಟ್ ಇರ್ತೈತೆ.
ಹಾಂ ಹಾಂ
ಅವರು ನೀವು 11 ಗಂಟೆಗೆ ಬಂದ್ರೂ ಮತ್ತೆ ತಿರು ಬೆಳಗ್ಗೆ 10:30 ತನಕ ರೊಟೇಟ್ ಇರುತ್ತೆ ಅವ್ರಿಗೆ.
ರೊಟೇಟ್ ಇರುತ್ತೆ.
ಹಾಂ,
ಹಾಗಾಗಿ ಈಗ ಅದನ್ನ ತೋರ್ಸೋಣ ಒಂದು ಭಾಳ ಒಳ್ಳೇದು ಗೆಳೆಯರೇ. 4 ಜನ ಬಂದು, 4-5 ಜನ ಬಂದು 1,000 ರೂಪಾಯಿದಲ್ಲಿ ನೀವು ಇದ್ದುಕೊಂಡು, ಆಮೇಲೆ ಇನ್ನೊಂದು ಭಾಳ ಗಮನಿಸಬೇಕಾಗಿರೋ ವಿಚಾರ ಏನು ಅಂತ ಹೇಳಿದ್ರೆ, ಇಲ್ಲಿ ಪಾರ್ಕಿಂಗ್ ತುಂಬ ಚೆನ್ನಾಗಿದೆ, ನಿಮ್ಮ ಗಾಡಿಗೆ ಭಯ ಇಲ್ಲ.
ಹೌದು ಸರ್, ಹೌದು ಹೌದು
ಈಗಂತೂ ತುಂಬ ದೊಡ್ಡ ದೊಡ್ಡ ಬೆಲೆ ಬಾಳುವ ಗಾಡಿ ಸರ್, ಎಲ್ಲಂದ್ರೆ ಅಲ್ಲಿ ನಿಲ್ಸೋಕ್ಕಾಗಲ್ಲ, ಭಯ ಇರ್ತದೆ.
ಹೌದು ಸರ್, ಹೌದು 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 ಹೌದು
ಒಂದು ಒಳ್ಳೆ ಅದ್ಭುತವಾದ ವ್ಯವಸ್ಥೆ ಇದೆ. ಇನ್ನೂ ಒಂದು ಇಲ್ಲೇ ಹೇಳ್ಬಿಡೋಣ, ಚಾರ್ಜಿಂಗ್ ತೋರಿಸ್ಬಿಡೋಣ ಫಸ್ಟ್ ಅವ್ರಿಗೆ ಅಲ್ವಾ?
ಹೌದು ಸರ್, ಹೌದು ಹೌದು.
ಚಾರ್ಜಿಂಗ್ ಮಾಡ್ಕೋಬೋದು ಎಲೆಕ್ಟ್ರಿಕಲ್ ಗಾಡಿ ನಿಮ್ದಾದರೆ. ಬನ್ನಿ ಇಲ್ಲಿ ತೋರಿಸ್ತಾ ಹೋಗೋಣ ಇದನ್ನು. ಸರ್ ಆಲ್ರೆಡಿ ಇದು ಶುರು ಇದೆಯಾ ಸರ್? ಇದು ನಾವು ಹೋದ ಸಲ ಬಂದಾಗ ಇದು ಆಗಿರಲಿಲ್ಲ.
ಶುರು ಇದೆ ಸರ್. ಇಲ್ಲ ಸರ್, ಶುರು ಇದೆ ಈಗ.
ಇದೆ ಅಲ್ವಾ?
ಹೌದೌದು
ಓಕೆ. ಹಾಂ, ಸೊ ಎಷ್ಟು ಗಂಟೆಯಲ್ಲಿ ಚಾರ್ಜ್ ಆಗುತ್ತೆ ಸರ್ ಇದು?
ಸರ್. ಇದು ಒಂದು ಕಾರ್ ಏನಿಲ್ಲ ಅಂದ್ರೆ ಒಂದು 40-45 ನಿಮಿಷಕ್ಕೆ ಚಾರ್ಜ್ ಆಗುತ್ತೆ ಸರ್.
45 ನಿಮಿಷಕ್ಕೆ ಚಾರ್ಜ್ ಆಗ್ತದೆ.
ಹೌದೌದು
ಅಷ್ಟರೊಳಗಡೆ ಅವರು ಎಲ್ಲ ಮುಗಿಸ್ಕೋಬೋದು ಅಲ್ವಾ?
ಹೌದು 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 ಹೌದು
ಹಾಂ, ಸಂಧ್ಯಾ ವಂದನೆ ಮುಗಿಸ್ಕೊಂಬಿಟ್ರೆ ಅಷ್ಟರೊಳಗಡೆ ಒಂದು ಟಿಫನ್ ಮಾಡಿ ಊಟ ಮಾಡಿ ಬರೋ ಒಳಗಡೆ ನಿಮ್ಮ ಕಾರ್ ಚಾರ್ಜ್ ಆಗಿರುತ್ತೆ.
ಹೌದು ಹೌದು ಸರ್, ಹೌದು.
ಏನು ಚಾರ್ಜಸ್ ಏನಾದರೂ ಬರುತ್ತೆ ಇದಕ್ಕೆ?
ಇದು ಹೌದು ಸರ್, ಹೌದು.
ಏನು?
ಆ್ಯಕ್ಚುಲಿ ಒಂದು ಯೂನಿಟ್ಗೆ 21 ರೂಪಾಯಿ ಚಾರ್ಜ್ ಮಾಡ್ತಾರೆ.
ಹ್ಞೂ
ಅದು ಬೆಂಗಳೂರಿಂದ ಇದು ಒಂದು ಸೆಂಟರ್ ಪಾಯಿಂಟ್ ಸರ್.
ಹಾಂ
ಆ್ಯಕ್ಚುಲಿ ಒಂದು 300 ಕಿಲೋಮೀಟ್ರ್ ಬಂದೆ ಒಂದು ರೆಸ್ಟ್, ಇನ್ನೊಂದು ಅವರು ಕಾರ್ ಚಾರ್ಜ್ ಮಾಡ್ಕೊಂಡು ಮತ್ತೆ ಅವ್ರು 300 ಕಿಲೋಮೀಟ್ರ್ ಹೋಗ್ಬೋದು ಆರಾಮಾಗಿ.
ಹ್ಞೂ ಹೇಳ್ಬಿಡ್ರಿ.
ಸರ್, ಈಗ ನೀವು ಬೆಂಗಳೂರಿಂದ ಬಂದರೆ ದಾವಣಗೆರೆ, Harihar, Harihar ಆದ್ಮೇಲೆ ತುಂಗಭದ್ರಾ ನದಿ ಇದೆಯಲ್ಲ, ನದಿಯಿಂದ 1 ಕಿಲೋಮೀಟರ್ ಮಾತ್ರ, 1 ಕಿಲೋಮೀಟರ್ ಸಿಗುತ್ತೆ ನಮ್ಮ ಹೋಟೆಲ್.
ಹ್ಞೂ
ಈ ಕಡೆ ನೀವು ಹುಬ್ಳಿಯಿಂದ ಬಂದರೆ ಚಳಗೇರಿ ಟೋಲ್ ಬರುತ್ತೆ ಸರ್.
ಹ್ಞೂ
ಇಲ್ಲಿ ಟೋಲಿಂದ 3 ಕಿಲೋಮೀಟರ್ ಮುಂದೆ ಬಂದರೆ ನಾವು ಯೂ ಟರ್ನ್ ಮಾಡಿದರೆ ನಮ್ಮ ಹೋಟೆಲ್ ಸಿಗುತ್ತೆ.
ನಿಮ್ಮ ಹೋಟ್ಲ್ ಸಿಗ್ತದೆ. ಇದೊಂದು ನೆನ್ಪಿಟ್ಕೊಳ್ಳಿ, ಯಾಕಂದ್ರೆ ಭಾಳ ಸ್ಪೀಡಲ್ಲಿ ಇರ್ತಾರೆ, ಗೊತ್ತಾಗೋದಿಲ್ಲ.
ಹೌದು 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 ಸರ್, ಹೌದು ಹೌದು ಹೌದು.
ಹಾಗಾಗಿ ಇವೆರಡು ಪಾಯಿಂಟ್ ನೆನ್ಪಿಟ್ಕೊಳ್ಳಿ. ಆಮೇಲೆ ಅದ್ಭುತವಾದ ಪಾರ್ಕಿಂಗ್ ಅಂತೂ ತೋರಿಸಿದೀವಿ ಸರ್.
ಹಾಂ ಸರ್,
ಆಗ ಹೋಗ್ತಾ ಈಗ ಇದನ್ನು ತೋರಿಸ್ಬಿಡೋಣ ಅವರಿಗೆ, ಎರಡು ತೋರಿಸೋಣ ಸರ್.
ಹಾಂ ಸರ್, ಹಾಂ ಸರ್,
ಗೆಳೆಯರೇ, ಭಾಳ ಲಕ್ಸುರಿ ಆಗಿರುವಂಥ ರೂಮ್ ಕೂಡ ಇದೆ ಇಲ್ಲಿ. ಭಾಳ ಫ್ಯಾಮ್ಲಿ ಬಂದ್ರಂತೂ ಅದ್ಭುತವಾಗಿರೋದಿದೆ. ಅವ್ರೇನು ಹೇಳಬೇಕಾಗಿಲ್ಲ, ನಾನೇ ಇದ್ದೆ ಇಲ್ಲಿ, ಇದು ನನ್ನ ಎಕ್ಸ್ಪೀರಿಯನ್ಸ್ ಹೇಳ್ತಾ ಇದ್ದೀನಿ, ಅದ್ಭುತವಾಗಿರುತ್ತೆ. ಅವು ಎರಡು ತೋರಿಸ್ತೀವಿ ನಾವು, ಬನ್ನಿ ಈಗ. ಸೊ ಬಟ್ ಈ ಇದ್ರದ್ದು ನೆನಪುಗಳು ತುಂಬ ಇದೆ ನಿಮಗೆ ಅಲ್ವಾ, ಈ ಜಾಗದ್ದು?
ಹಾಂ ಸರ್, ಹೌದು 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 ಹೌದು
ಹಾಂ, ನೀವು ಇಲ್ಲಿ ಮೊದಲು ಶುರು ಮಾಡಿರ್ತಕ್ಕಂಥದ್ದು.
ಹೌದು ಸರ್, ಹೌದು.
ಹಾಂ, ಸೊ ಇದು ನಿಮ್ಮದು ಏನು ಹೇಳ್ತಾರೆ ಸರ್ ಇದಕ್ಕೆ?
ಡಾಮಿಟ್ರಿ ಸರ್.
ಡಾಮೆಟ್ರಿ.
ಹಾಂ, ಒಂದು ಬಜೆಟ್ಲಿ ರೂಮ್.
ಓಕೆ. ಹಾಂ ಹಾಂ, 4 ಜನ ಇಲ್ಲಿ ರೆಸ್ಟ್ ಮಾಡ್ಬೋದು ನೀವು.
ಹೌದು ಹೌದು
ಹಂಗಾಗಿ ಡ್ರೈವರ್ಸಿಗೆ ಬಂದರೆ ಇದನ್ನು ಕೊಡ್ತೀರಿ, ಅಥವಾ ಬೇರೆ ಯಾರಾದರೂ ಬಂದರೆ ಇದನ್ನು ಮಾಡ್ಬೋದು ಸರ್.
ಹೌದು ಸರ್.
ಗಂಡು ಮಕ್ಕಳು ಹೆಣ್ಣು ಮಕ್ಕಳು ಇದ್ದರೆ ಹೇಗೆ ಸರ್?
ಸರ್, ಫ್ಯಾಮಿಲಿ ಅಂತ ಬಂದಿರ್ತಾರೆ, ಹಾಗಾಗಿ ಅವರ ಫ್ಯಾಮಿಲಿ ಅವರ ಇರೋದ್ರಿಂದ ಅಡ್ಜಸ್ಟ್ಮೆಂಟ್ ತೊಂದರೆ ಏನಿಲ್ಲ.
ಹಾಂ, ಆ ತೊಂದರೆ ಏನಿಲ್ಲ.
ಯಾಕಂದರೆ ಈಗ ಎಲ್ಲರಿಗೂ ಸಪ್ರೇಟ್ ಅವಾಗ ಹುಡ್ಕೋಕ್ಕಾಗಲ್ಲ ಅಲ್ಲೇ ಹೊರಗಡೆ ಬಂದಾಗ.
ಓಕೆ. ಹಾಂ. ಹ್ಞೂ
ಹಂಗಾಗಿ ಅವೆಲ್ಲ ಒಂದು 5-6 ಜನ ಮಕ್ಕಳು ಮರಿ ಎಲ್ಲ ಇಲ್ಲಿ ಇರ್ಬೋದು.
ಬಂದು ಏನು ಸರ್ ಭಾಳ ಅನುಕೂಲ ಸರ್. ಯಾಕೆಂದರೆ ಈಗ ಏನಾಗ್ತದೆ, ಒಂದು ನೈಟ್ ನಿದ್ದೆ ಮಾಡಿ ಹೋಗ್ಬೇಕು, ಆಮೇಲೆ ಇನ್ನೊಂದು ಹೆಣ್ಮಕ್ಳು ಮಕ್ಕಳನ್ನ ಕರ್ಕೊಂಡ್ ಬಂದಿರ್ತಾರೆ ಸರ್.
ಹೌದೌದು ಹೌದು ಸರ್, ಹೌದೌದು
ಇನ್ನೂ ಒಂದು ಬೆಲೆ ಬಾಳುವ ವಸ್ತುಗಳನ್ನ ಹಾಕ್ಕೊಂಡಿರ್ತಾರೆ, ಸೇಫ್ಟಿ ಭಾಳ ಮುಖ್ಯ.
ಹೌದು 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 ಹೌದೌದು
ಹಾಗಾಗಿ ಅದನ್ನೆಲ್ಲವನ್ನು ಲೆಕ್ಕಾಚಾರ ಹಾಕ್ಕೊಂಡು ಒಂದು ಜಾಗದಲ್ಲಿ ಇರಬೇಕಾಗ್ತದೆ.
ಹೌದು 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 ಹೌದು, ಒಳ್ಳೆ ಜಾಗದಾಗ ಇರಬೇಕು.
ಓಕೆ.
ಆಮೇಲೆ ಮಕ್ಕಳು ಸಣ್ಣ ಸಣ್ಣ ಮಕ್ಳು ಇರ್ತಾವು, ಭಾಳ ಕಿರಿಕಿರಿ ಆಗತ್ತಾವ. ಕಾರ್ ಒಳಗೆ ಅವರು ನೈಟ್ ಜರ್ನಿ ಮಾಡ್ಬೇಕಂದ್ರೆ ಭಾರಿ ಹಿಂಸೆ ಅವ್ ಮಕ್ಕಳಿಗೆ.
ಹ್ಞೂ. ಅಲ್ಲ,
ಹೌದು, ಹಿಂಸೆ ಅನುಭವಿಸ್ತಾರ, ಒಂಥರ ಕಿರಿಕಿರಿ ಮಾಡ್ತಿರ್ತಾರ ಅವರು.
ಓಕೆ. ಇದು ರೂಮ್ ಆಯಿತು.
ಹಂಗಾಗಿ ಹಾಂ ಸರ್.
ನೆಕ್ಸ್ಟು ಇದಕ್ಕೆ ಟಾಯ್ಲೆಟು ಅದು ಇದು ಎಲ್ಲಿ ಸರ್?
ಹಾಂ, ಇಲ್ಲಿದೆ ಸರ್.
ಹ್ಞೂ ಹ್ಞೂ. ಇದು ಇಂಥ ಹಿಂಗೆ ರೂಮ್ ಎಷ್ಟಿದೆ ಸರ್ ಇಲ್ಲಿ?
ಸುಮಾರು ಇವು ಒಂದು 4 ರೂಮ್ ಇದಾವೆ ಸರ್.
4 ರೂಮ್ ಇದೆ ಈ ಥರದ್ದು.
4 ರೂಮ್ ಇದಾವೆ. ಹೌದೌದು.
ಒಂದೇ ಸಲ ಬಂದರೆ 16 ಜನ ಬಂದರು, 16 18 ಜನ ಬಂದರೂ ಇರ್ಬೋದು ಇಲ್ಲಿ ಅಲ್ವಾ?
ಹಾಂ, ಇರ್ಬೋದು ಸರ್, ಇರ್ಬೋದು ಇರ್ಬೋದು. ಹೌದು, ಗ್ರೂಪ್ ಇದ್ದರೆ ಆರಾಮ್ ಇರ್ಬೋದು, ಕಡಿಮೆ ರೇಟಿಗೆ.
ಗ್ರೂಪ್ ಏನಾದರೂ ಇತ್ತು ಅವ್ರದ್ದು ಅಂತಂದರೆ. ಓಕೆ. ಹಾಂ ಹಾಂ ಹಾಂ. ಓ, ಟಾಯ್ಲೆಟ್ಗಳು.
ಹಾಂ ಸರ್,
ಓಕೆ. ಹಾಂ.
ಜನರಲ್ ಟಾಯ್ಲೆಟು, ಸ್ನಾನದ ರೂಮು.
ಓ, ಭಾಳ ಇದೆ. ಸ್ನಾನದ್ದು ಮಾಡಿದಿರಿ.
ಹೌದು, ಲೇಡೀಸ್ಗೆ ಸಪ್ರೇಟಾಗಿ ಮಾಡಿದ್ದೀವಿ ಇಲ್ಲಿ.
ಹ್ಞೂ. ಹಾಂ, ಜೆಂಟ್ಸಿಗೆ ಸರ್.
ಜೆಂಟ್ಸಿಗೆ ಬೇರೆ, ಲೇಡೀಸಿಗೆ ಬೇರೆ ಸಿಗುತ್ತೆ.
ಓಕೆ. ಹ್ಞೂ ಹ್ಞೂ
ಅವರು ಎಲ್ಲರಿಗೂ ಅನುಕೂಲ ಹಂಗೆ ಮಾಡ್ಬೇಕು ಸರ್. ಒಂದು ಹೋಟೆಲ್ ಅಂದ್ರೆ ಬರೀ ಲಾಭಕ್ಕಷ್ಟೇ ಮಾಡೋದಕ್ಕಿಂತ ಎಲ್ಲರಿಗೂ ಅನುಕೂಲ ಆಗಂಗೆ ಮಾಡಿದ್ರೆ ಒಳ್ಳೇದಂತ ಮಾಡಿದೀವಿ.
ಹ್ಞೂ ಹ್ಞೂ. ಹೌದು,
ಮತ್ತೆ ಇಲ್ಲಿ ಬಿಸಿನೀರಿಗೂ ವ್ಯವಸ್ಥೆ ಇದೆ ಸರ್.
ಬಿಸಿನೀರಿಗಿದೆ.
ಬಿಸಿನೀರು ಸಿಗುತ್ತೆ.
ಹಾಂ.
ಹೊರಗಡೆ ವ್ಯವಸ್ಥೆ ಮಾಡಿದ್ದೀವಿ ಬಿಸಿನೀರಿಗೆ. ಅವರು ಎಷ್ಟು ಬೇಕಷ್ಟು ತಗೊಂಬಂದು ಯೂಸ್ ಮಾಡ್ಬೋದು.
ಓ, ಬಿಸಿನೀರಿದೆ. ಓಕೆ. ಇದು ಏನು ಹಾಲ್ ಅಂತ ಮಾಡಿದಿರಿ?
ಇದು ಹಾಲ್ ಮಾಡಿದ್ದೀವಿ ಸರ್. ಅದೇ
ಹ್ಞೂ
ನಾವು ಏನು ಮಾಡಿದ್ವಿ ಸ್ಟಾರ್ಟಿಂಗ್ ಅಂತಂದ್ರೆ ಒಂದು 15 ಜನ 10 ಜನ ಬಂದ್ರೆ ಒಂದೇ ಹತ್ರ ಮಲ್ಗಂಗೆ ವ್ಯವಸ್ಥೆ ಮಾಡಿದ್ವಿ.
ಹ್ಞೂ ಹ್ಞೂ
ಇದು ಹಾಲ್ ಐತಿ, ಇದು ಒಳಗಡೆ
ಹ್ಞೂ ಹ್ಞೂ. ಓ, ಆ ವ್ಯವಸ್ಥೆ ಕೂಡ ಇದೆ.
ಆ ವ್ಯವಸ್ಥೆ ಕೂಡ ಐತೆ.
ಬೆಡ್ ಹಾಕಿ ಕೊಡ್ತೀರಿ?
ಬೆಡ್ ಹಾಕಿ ಕೊಡ್ತೀವಿ.
Bed sheet sir
bedsheet ಎಲ್ಲ ಸಿಗ್ತಾವೆ ಸರ್.
ಸಿಗ್ತಾವಲ್ಲ, ಅದನ್ನು ಕೊಡ್ತೀರಿ?
ಸಿಗ್ತಾವೆ, ಅದಕ್ಕೆ ಕೊಡ್ತೀವಿ.
ಓಕೆ, ಎಲ್ಲ ಸಿಗ್ತಾವೆ.
ಬೆಡ್, ಬೆಡ್ಶೀಟು, ಪಿಲ್ಲೋ ಎಲ್ಲ ಸಿಗ್ತಾವೆ ಸಿಗ್ತಾವೆ.
ಓಕೆ. ಹಾಂ ಹಾಂ. ಸೊ ಇಲ್ಲಿ ಬಂದರೆ ಅಷ್ಟು ಜನ ಇರೋದಕ್ಕೆ ಇಲ್ಲಿ ವ್ಯವಸ್ಥೆಗಳು.
ವ್ಯವಸ್ಥೆ ಇದೆ ಸರ್.
ಓಕೆ ಸರ್, ಇನ್ನೊಂದು ತುಂಬ ಜನ ಬಂದ್ವಿ ಅಂತಂದರೆ ಒಂದು 50-60 ಜನ ಆ ಥರದ್ದು ಏನಾದರೂ ಅವಕಾಶಗಳಿದೆಯಾ?
ಅದಕ್ಕೂ ವ್ಯವಸ್ಥೆ ಮಾಡಿದ್ದೀವಿ ಸರ್.
ಹಾಲ್ ಐತಿ.
ಒಂದು 30-40 ಜನ ಬಂದ್ರೂ ಅಲ್ಲಿ ಹಾಲ್ ಸಿಗುತ್ತೆ.
ಹೌದಾ?
ಹೌದೌದು, ಒಂದೇ ಹತ್ರ 30-40 ಜನ ಮಲಗಂಗೆ ಹಾಲು ಐತಿ ನಮ್ದು.
ಓಕೆ. ಹಾಂ ಹಾಂ. ಹೌದಾ?
ಹೌದು, ಬಸ್ 30-40 ಜನ ಬಸ್ ಬರ್ತಾರೆ, ಅವ್ರಿಗೆ ರೂಮ್ ಗೀಮ್ ಎಲ್ಲ ವ್ಯವಸ್ಥೆ ಮಾಡೋಕ್ಕಾಗಲ್ಲ.
ಓಕೆ. ಹಾಂ. ಹ್ಞೂ.
ಅದನ್ನ ತೋರಿಸ್ತೀನಿ ಬೇಕಾದ್ರೆ ನಿಮಗೆ.
ಏ ಬರ್ರಿ ಸರ್, ನೋಡೋಣ. ಅವ ಅಂಥವೇ ತೋರಿಸ್ಬೇಕು, ಭಾಳ ಅನುಕೂಲ ಅವೆಲ್ಲ. ನಮಸ್ತೆ ಸರ್.
ನಮಸ್ತೆ.
ನಮಸ್ತೆ ಮಾ. ಎಲ್ಲಿಂದ ಬಂದ್ರಿ?
ನಾವು ವಿಜಯನಗರ ಡಿಸ್ಟಿಕ್ ಕೊಟ್ಟೂರು,
ಕೊಟ್ಟೂರಿಂದ ಬಂದ್ರಿ. ತಮ್ಮ ಹೆಸರು?
ಸುರೇಶ್ ಅಂತಂದ್ಬಿಟ್ಟು.
ಹಾಂ ಹಾಂ ಹಾಂ. ಈ ಹೋಟ್ಲಲ್ಲಿ ಏನು ಟಿಫನ್ ಮಾಡಿದ್ರಾ, ಏನು ಮಾಡಿದ್ರಿ?
ಹೌದು, ಇಲ್ಲಿ ಟಿಫಿನ್ ನಾವು ಯಾವಾಗಲೂ ಈ ಕಡೆ ಹೋಗ್ತಾ ಇದ್ರೆ ಸಾಮಾನ್ಯ ಇಲ್ಲೇ ಬರೋದು ನಾವು ಟಿಫಿನ್ನಿಗೆ.
ಹೌದಾ?
ಯಾಕಂದರೆ ನ್ಯಾಚುರಲ್ ಆಗಿರ್ತಕ್ಕಂಥ ಆಯಿಲ್ ಬಳಸ್ತಾರೆ ಅಂತ ಒಂದು ಇರೋದೇ ಒಂದು ಪ್ಲಸ್ ಪಾಯಿಂಟ್.
ಹಾಂ ಹಾಂ
ಸಾಮಾನ್ಯವಾಗಿ ಎಲ್ಲ ಇನ್ನುಳಿದವೆಲ್ಲ ಕಾಮನ್ ಆಗಿರುತ್ತೆ.
ಹಾಂ.
ಸ್ಪೆಷಲ್ ಅಂತಂದರೆ ಈ ನ್ಯಾಚುರಲ್ ಆಯಿಲ್ ಏನಿದೆ ಎಲ್ಲ ಅದು, ಯಾಕಂದರೆ ಆಯಿಲ್ ಕಂಟೆಂಟ್ಸ್ ಈಗ ಗೊತ್ತಿದೆ ಹೆಂಗೆ ಬಳಸ್ತಾರೆ ಅಂತಕ್ಕಂಥದ್ದು.
ಓಕೆ. ಹೌದು.
ಆದ್ದರಿಂದ ಆ ಒಂದು ಕಾರಣಕ್ಕೆ ನಾವು ಇಲ್ಲಿ ಇದು ಭೇಟಿ ಕೊಡ್ತಾ ಇದ್ವಿ.
ಹಾಂ ಹಾಂ.
ಆಮೇಲೆ ಟೇಸ್ಟ್ ಕೂಡ ಚೆನ್ನಾಗಿರುತ್ತೆ.
ಮೇಡಮ್ ನೀವು ಹೇಳಿ.
ಇಲ್ಲ, ತುಂಬಾ ಚೆನ್ನಾಗಿದೆ.
ಚೆನ್ನಾಗಿದೆ. ಹ್ಞೂ.
ನಾವು ಪೂರಿ
ಇವ್ರು ಇಡ್ಲಿ, ಮಗ ದೋಸೆ ಎಲ್ಲ ತೊಗೊಂಡ್ವಲ್ಲ, ಚೆನ್ನಾಗಿದೆ.
ಹ್ಞೂ ಹ್ಞೂ
ಕಾಫಿನೂ ತುಂಬ ಚೆನ್ನಾಗಿದೆ.
ಚೆನ್ನಾಗಿತ್ತು. ಓಕೆ, ರೇಟ್ ಏನು ಅನಿಸ್ತಾರೆ sir?
Rate common, same as ಏನು ಹೊರಗಡೆ ಇದೆಲ್ಲ ಅದೇ ರೇಟೇ ಇದು ಮಾಡಿದ್ದಾರೆ. ಹಾಂ, Reasonable rate.
ರೀಸನೇಬಲ್ ಆಗಿದೆ. Okay, ಹಾಂ ಹಾಂ.
ಹಾಂ,
ಅಮ್ಮ, ಈಗ ಆಯಿಲ್ ಬಗ್ಗೆ ಹೇಳ್ತಿದ್ರು, ಮನೆಯಲ್ಲಿ ನೀವು ಇದನ್ನೇ ಬಳಸ್ತೀರಿ ಹೇಗೆ?
ಹೌದು,
ಮನೆಯಲ್ಲಿ ನಾವು ಕೊಬ್ಬರಿ ಎಣ್ಣೆ,
ಹೌದಾ,
ಇದೆ, ನಾವು ನ್ಯಾಚುರಲ್ ತರಿಸ್ತೀವಿ.
ಇಲ್ಲ ಶೇಂಗಾ ಎಣ್ಣೆ, ಇಲ್ಲ ಕೊಬ್ಬರಿ ಎಣ್ಣೆ ಗಾಣದಿಂದನೇ ತರಿಸ್ತೀವಿ,
ತರಿಸ್ತೀರಿ?
ಹೌದು
ಶಿವಮೊಗ್ಗದಿಂದ.
ಓಕೆ, ಹಾಂ.
ಹಾಗಾಗಿ
ಓ, ಭಾಳ ವರ್ಷದಿಂದ ನೀವು ಅದನ್ನೇ ಮಾಡ್ತೀರಿ, ಭಾಳ ಒಳ್ಳೇದು ಸರ್.
ಹೌದು ಹೌದು ಹೌದು. ಆ ಕಾರಣಕ್ಕೆ ಇಲ್ಲಿ ಇದನ್ನು ಪ್ರಿಫರ್ ಮಾಡಿರೋದು.
ಓಕೆ, ಹಾಂ ಹಾಂ
ಇಲ್ಲದ್ರೆ ಏನೂ ಇಲ್ಲ, ಎಲ್ಲಾರ ಹೋಗ್ಬಿಡುತ್ತೆ.
ನಾವು ಶುಗರೇ ಯೂಸ್ ಮಾಡಲ್ಲ ಮನೇಲಿ.
ಹಾಂ. ಬೆಲ್ಲ.
ಬೆಲ್ಲದ್ದೇ
ಓನ್ಲಿ ಬೆಲ್ಲ.
ಏ
ಕಾಫಿ ಟೀ ಎಲ್ಲ ಬೆಲ್ಲ. ಸಕ್ಕರೆ ಒಟ್ಟು ಉಪಯೋಗಿಸಿ, ಯಾರಾದ್ರೂ ಬಂದ್ರೆ ಮತ್ತೆ ಅಷ್ಟು ಬಿಟ್ರೆ ಎಲ್ಲ ಬೆಲ್ಲನೇ.
ಸೊ ಲಿಫ್ಟು ಇದೆ, ಮೆಟ್ಲು ಇದೆ ಪಕ್ಕದಲ್ಲಿ.
ಹಾಂ ಸರ್, ಲಿಫ್ಟು ಇದೆ. ಹಾಂ ಸರ್, ಹೌದು.
ಹ್ಞೂ ಹ್ಞೂ. ಎಷ್ಟು ಫ್ಲೋರ್ ಸರ್ ಇದು ಒಟ್ಟು?
ಇದು 3 ಫ್ಲೋರ್ ಸರ್, 3 ಫ್ಲೋರ್.
3 ಫ್ಲೋರ್ ಇದೆ. ಓಕೆ. ಇಲ್ಲಿಂದ ದಾವಣಗೆರೆ ಎಷ್ಟು ಕಿಲೋಮೀಟರ್ ಆಗುತ್ತೆ ಸರ್?
ಒಂದು 23 ಕಿಲೋಮೀಟರ್ ಆಗುತ್ತೆ ಸರ್.
Harihar
Harihar ಒಂದು 6 ಕಿಲೋಮೀಟರ್ ಆಗುತ್ತೆ.
6 ಕಿಲೋಮೀಟರ್ ಆಗುತ್ತೆ.
ಹೌದೌದು.
ಓಕೆ ಓಕೆ, ಹಾಂ ಹಾಂ. ಬಟ್ ಇಲ್ಲಿ ಅವ್ರಿಗೆ ಬಿಟ್ಟರೆ ಮತ್ತೆ ಎಲ್ಲಿ ಇಲ್ವೇ ಇಲ್ಲ, ಮತ್ತೆ ದಾವಣಗೆರೆಗೆ ಹೋಗ್ಬೇಕಾಗ್ತದೆ ಅವರು.
ಹೌದು ಸರ್, ಹೈವೇದಾಗ ದಾವಣಗೆರೆಗೂ ಇಲ್ಲ ಸರ್. ಹೈವೇ, ಹೌದೌದು, ಹೈವೇದಾಗಿಲ್ಲ.
ದಾವಣಗೆರೆಗೂ ಇಲ್ಲ,
ಒಳಗಡೆ 5 ಕಿಲೋಮೀಟರ್ ಒಳಗಡೆ ಹೋಗ್ಬೇಕು, ಆ ಟ್ರಾಫಿಕ್ ಒಳಗೆ ಹೋಗ್ಬೇಕು ಅವರು.
ಮತ್ತೆ ಒಳಗಡೆ ಹೋಗ್ಬೇಕಾಗುತ್ತೆ. ಓಕೆ. ಹ್ಞೂ ಹ್ಞೂ ಹ್ಞೂ
ಹಂಗಾಗಿ ಇದು ಬೆಸ್ಟ್ ಆಪ್ಷನ್ ಸರ್.
ಹ್ಞೂ.
ಆಮೇಲೆ ಇಲ್ಲಿ ಬಿಟ್ಟರೆ ಇನ್ನ ಹೈವೇದೊಳಗಿರೋದು ಅಪ್ ಟು ಹುಬ್ಬಳ್ಳಿ ತನಕ ಇಲ್ಲ.
ಹೌದು, ನಾನು ಒಬ್ರನ್ನ ಮಾತಾಡಿಸ್ತಿದ್ದೆ, ಅವ್ರಿಗೆ ಭಾಳ ಇಷ್ಟ ಆಗಿದ್ದೇನೋ, ಭಾಳ ವರ್ಷದಿಂದ ಬರ್ತಾ ಇದಾರಂತೆ.
ಹಾಂ,
ನಾವು ಶೇಂಗಾ ಎಣ್ಣೆ ಇಲ್ಲಿ ಯೂಸ್ ಮಾಡ್ತಾರೆ, ಆರ್ಗ್ಯಾನಿಕ್ ಬೆಲ್ಲ ಯೂಸ್ ಮಾಡ್ತಾರೆ ಅಂತ ಇಲ್ಲಿಗೆ ಬರ್ತೀವಿ ಅಂತ.
ಹೌದು ಹೌದೌದು.
ಸೊ ಆ ಊಟದ ಇದು ಕೂಡ ಇದೆ ಅವ್ರಿಗೆ ಅಲ್ವಾ ವ್ಯವಸ್ಥೆ.
ಹಾಂ ಸರ್, ಹೌದು.
ಹಾಗಾಗಿ ಒಂದು ಒಳ್ಳೆ ಊಟ ಕೂಡ ಸಿಗುತ್ತೆ. ಓಕೆ, ಎಷ್ಟು ವರ್ಷ ಆಯಿತು ಸರ್ ಕಟ್ಟಿದ?
ಇದು 5 ವರ್ಷ ಆಯ್ತು ಸರ್ ಕಟ್ಟಿ, 5 ವರ್ಷ ಆಯ್ತು.
5 ವರ್ಷ,
ಲಾಡ್ಜಿಂಗ್ ಓಪನ್ ಮಾಡಿ 3 ವರ್ಷ ಆಯ್ತು ಸರ್ ಈಗ.
3 ವರ್ಷ ಆಯಿತು.
3 ವರ್ಷ ಆಯ್ತು
ಓಕೆ, ಹಾಂ ಹಾಂ
ಇದೆ ಸರ್. ನೀವು ಹೇಳಿದ್ವಲ್ಲ, ಈಗ ಒಂದು 30-40 ಜನ 50 ಜನ ಬಂದರೆ ಅವರಿಗೆ ಇಲ್ಲಿ ಒಂದು ಆರಾಮಾಗಿ ಬೆಡ್ ಹಾಕಿ ಮಲಗೋಕೆ ವ್ಯವಸ್ಥೆ ಮಾಡಿಕೊಡ್ತೀವಿ.
ಹಾಂ ಹಾಂ ಹಾಂ. ಓಕೆ. ಅಲ್ಲ, ಈಗ ತುಂಬ ಜನ ಈ ಕಂಪ್ನಿಗಳವರು ಮೀಟಿಂಗ್ ಮಾಡೋದಿರ್ಬೋದು.
ಹೌದೌದು, ಮೀಟಿಂಗು, ಆಮೇಲೆ ಸಣ್ಣ ಪುಟ್ಟ ಕಿಟ್ಟಿ ಪಾರ್ಟಿ, ಮತ್ತೆ ಈಗ ಒಂದು 20 ಜನ 15 ಜನ ಬರ್ತಾರೆ, ಅವರಿಗೆಲ್ಲ ಇಲ್ಲೇ ಊಟದ ವ್ಯವಸ್ಥೆ, ಮತ್ತೆ ಅವರು ಡ್ಯಾನ್ಸ್ ಮಾಡೋಕ್ಕೆ, ಆಮೇಲೆ ಏನೋ ಒಂದು ಫಂಕ್ಷನ್ ಮಾಡಿದ್ರೆ ಅವ್ರಿಗೆ ಯಾವುದೇ ಚಾರ್ಜ್ ಇರಲ್ಲ. ಪ್ಲಸ್ ಇದನ್ನು ಮಾಡಿ ಅವ್ರಿಗೆಲ್ಲ ಸ್ಪೆಷಾಲಿಟಿ ಕೊಡ್ತೀವಿ.
ಹ್ಞೂ ಹ್ಞೂ. ಏನು ಚಾರ್ಜಸ್ ಮಾಡ್ತೀರಿ ಸರ್ ಇದಕ್ಕಾದ್ರೆ?
ಇದು ಸಪ್ರೇಟಾಗಿ ಅವ್ರಿಗೆ ಬೇಕಂದರೆ 10,000 ರೂಪಾಯಿ ಚಾರ್ಜ್ ಮಾಡ್ತೀವಿ ಸರ್. ಫಂಕ್ಷನ್ಗಳಿಗೆ, ಈಗ ಎಂಗೇಜ್ಮೆಂಟು, ತೊಟ್ಲು ಕಾರ್ಯ ಇಂಥವೇನು ಮಾಡಂಗಿದ್ರೆ ಅವ್ರಿಗೆ ಒಂದು 10,000 ಚಾರ್ಜ್ ಮಾಡ್ತೀವಿ. ಅದು ಬಿಟ್ಟು ನಮಗೆ ಊಟದ ಆರ್ಡರ್ ಕೊಟ್ಟರೆ ಅದು ಫ್ರೀ ಇರುತ್ತೆ ಸರ್ ಹಾಲ್.
ಹಾಂ ಹಾಂ.
ಊಟ
ಊಟ ಏನ ಮಾಡ್ತೀವಿ ಅಂತಂದ್ರೆ ಇದನ್ನು ಬಳಸ್ಕೋಬೋದು ಅವರು.
ಬಳಸ್ಕೋಬೋದು. ಊಟದ ಆರ್ಡರ್ ಇದ್ದರೆ ಫ್ರೀ ಇರುತ್ತೆ.
ಬೆಸ್ಟ್. ಇಲ್ಲಿ ಚೇರ್ ಗೀರ್ ಹಾಕ್ಕೊಡ್ತೀರಿ ಅಥವಾ ಆ ಥರ ಹಾಕ್ಕೊಡ್ತೀರಿ?
ಹಾಂ, ಇಲ್ಲ ಇಲ್ಲ, ಚೇರ್ ಎಲ್ಲ ಹಾಕ್ಕೊಡ್ತೀವಿ, ಚೇರು ಟೇಬಲ್ಲು ಅವೆಲ್ಲ ಹಾಕ್ಕೊಡ್ತೀವಿ ಸರ್.
ಓ, ಬೆಸ್ಟ್ ಅಲ್ಲ ಸರ್.
ಹಾಂ,
ಹಾಂ, ಹೆಂಗೋ ಮಧ್ಯಾಹ್ನ ಊಟ ಇರುತ್ತೆ ನಿಮ್ಮದು, ರಾತ್ರಿ ಊಟ ಇರುತ್ತೆ, ಬೆಳಗ್ಗೆ ಟಿಫನ್ ಅಂತೂ ಇದ್ದೇ ಇರುತ್ತೆ.
ಹೌದು. ಹೌದು ಹೌದು ಹೌದು.
ಓಕೆ. ಹಾಂ
ಆಮೇಲೆ ಅದೇ ನಾನು ಹೇಳಿದೆ ಸರ್, ಬಸ್ಸಿಗೂ ಇದೆ, ಅದಕ್ಕೆ ಬಾತ್ರೂಮ್ಗಳು 2 ರೂಮ್ ಇದಾವೆ, ಅಟ್ಯಾಚ್ ಬಾತ್ರೂಮು.
ಹಾಂ ಓಕೆ.
ರೂಮ್ಸ್ ತೋರಿಸ್ತೀನಿ ಬರ್ರಿ ಸರ್.
ಹಾಂ
2 ರೂಮ್ ಇದಾವು, ಜನರಲ್ ಬಾತ್ರೂಮ್ ಟಾಯ್ಲೆಟ್ಸು ಇದಾವು.
ಹಾಂ
30-40 ಜನ ಒಂದೇ ಸರಿಗೆ ಸ್ನಾನ ಮಾಡ್ಬೇಕಾದ್ರೆ ಇದು ಮಾಡ್ಬೇಕಾದ್ರೆ ಅನುಕೂಲ ಆಗಂಗೆಲ್ಲ ಮಾಡಿದ್ವಿ ಸರ್.
ಹ್ಞೂ ಹ್ಞೂ ಓ, ಇಲ್ಲಿ
ಅವ್ರಿಗೆಲ್ಲ ಸ್ನಾನಕ್ಕೆ ಅಟ್ಯಾಚ್ ಬಾತ್ರೂಮು ಎಲ್ಲ ರೆಡಿ ಇದೆ ಸರ್.
ಇದು ಚೆನ್ನಾಗಿದೆಯಲ್ಲ. ಹಾಂ, ಇದನ್ನ ಈ ಹಾಲ್ ಕೊಟ್ಟಾಗ ಮಾತ್ರ ಈ ರೂಮ್ ಸಿಗುತ್ತಾ?
ಹಾಂ ಸರ್. ಹೌದು ಸರ್, ಹೌದು, ಯೂಸ್ ಮಾಡ್ಕೊಬೋದು ಇದನ್ನು.
ಹಾಂ, ಇಲ್ಲ ಮತ್ತೆ ರೂಮು ಆಗಿ ಇದು ಕನ್ವರ್ಟ್ ಆಗುತ್ತೆ. ಏನು how full ಗಿಲ್ಲ ಆದ್ರೆ ಇದನ್ನು ಕೊಡ್ತೀರಿ?
ಹಾಂ, ಇದನ್ನು ಕೊಡ್ತೀವಿ ಸರ್. ಫುಲ್ ಆದಾಗ ಇವನು ನಾನ್ AC type ಕೊಡ್ತೀವಿ, AC ಇರಲ್ಲ ಇಲ್ಲಿ.
ಹಾಂ,
ರೂಮ್ ಎಲ್ಲ ಫುಲ್ ಆಗ್ತಿರ್ತಾವೆ ಒಂದೊಂದ್ಸರಿ.
ಓಕೆ,
ಅವರಿಗೆ ಮತ್ತೆ ನಮ್ಮ ನಂಬಿಕೆ ಬಂದಿರ್ತಾರೆ, ಅವರಿಗೆ ಇಲ್ಲ ಯಾವ್ದಾರ ಒಂದು ರೂಮ್ ಕೊಡ್ರಿ ಅಂದಾಗ ನಾವು ಇದನ್ನು ವ್ಯವಸ್ಥೆ ಮಾಡ್ತೀವಿ.
ಹೌದು. ಹ್ಞೂ
ಚೆನ್ನಾಗಿದೆ ಸರ್, ಎಲ್ಲ ಅಟ್ಯಾಚ್ ಗಿಟ್ಯಾಚ್ ಎಲ್ಲ ಇರೋದ್ರಿಂದ ಚೆನ್ನಾಗಿದೆ ರೂಮ್.
ಹ್ಞೂ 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 ಅಲ್ಲ, ಇದು ಒಂಥರ ಮನೆದು ಸಿಂಗಲ್ ಬೆಡ್ರೂಮ್ನಲ್ಲಿ ಮಾಡಿರ್ತಾರಲ್ಲ, ಆ ವ್ಯವಸ್ಥೆಯಲ್ಲಿ ಮಾಡಿದ್ರು.
ಹಾಂ ಹಾಂ ಸರ್, ವಾರ್ಡ್ರೂಪು ಇದು ಎಲ್ಲ ಇದೆ, ಎಲ್ಲ ವ್ಯವಸ್ಥೆನೇ ಇದೆ ಇಲ್ಲಿ.
ಓಕೆ. ಹಾಂ ಹಾಂ ಸರ್, ಇದೀಗ ಇದನ್ನು ತೊಗೊಂಡ್ರೆ ಎಷ್ಟು ಕೊಡ್ತೀರಿ?
ಇದು 1500 ರೂಪಾಯಿ ಚಾರ್ಜ್ ಮಾಡ್ತೀವಿ ಸರ್. 500 ರೂಪಾಯಿ ಟ್ಯಾಕ್ಸ್ ಇನ್ಕ್ಲೂಡಿಂಗ್ ಟ್ಯಾಕ್ಸ್ ಸೇರಿ.
1500 ರೂಪಾಯಿ ಇನ್ಕ್ಲೂಡಿಂಗ್ ಟ್ಯಾಕ್ಸ್ ಸೇರಿ 1500.
ಪ್ಲಸ್ ಹೌದು.
ಓಕೆ. ಹಾಂ ಹಾಂ ಇಬ್ಬರು ಇರ್ಬೋದು, ಒಬ್ರು ಯಾರು ಬೆಡ್ ಗಿಡ್ಡ ಹಾಕೊಂತೇನಂದ್ರೆ 3 ಜನ ಹಾಕೋಬೋದು ಅಲ್ಲ?
ಹಾಂ, ಎಕ್ಸ್ಟ್ರಾ ಬೆಡ್ 3 ಜನ ಇರ್ಬೋದು, ಒಂದು ಫ್ಯಾಮಿಲಿ ಇರ್ಬೋದು, ಮಕ್ಕಳು ಇಕ್ಕಳು ಇದ್ದರೆ ಇರ್ಬೋದು.
ಹಾಂ ಹಾಂ ಆ ಬೆಡ್ಡಿಗೆ ಎಷ್ಟಾಗುತ್ತೆ?
ಇಲ್ಲ, ಅದಕ್ಕೇನು ಚಾರ್ಜ್ ಮಾಡಲ್ಲ ಸರ್, ಚಾರ್ಜ್ ಇಲ್ಲ.
ಅದಕ್ಕೇನು ಚಾರ್ಜ್ ಮಾಡಲ್ಲ ನೋಡಿ, ಒಳ್ಳೆ ಅವಕಾಶ.
ಹೌದು
ಅದನ್ನು ಮಾಡೇ ಮಾಡ್ತಾರೆ ಚಾರ್ಜು. ಸೊ 3 ಜನ ಇರ್ಬೋದು, 1500 the best ಇಲ್ಲಿ.
ಹೌದು
ನನಗೆ ಎಲ್ಲ ಸರ್ಚ್ ಮಾಡಿ ಹೇಳ್ತಾ ಇದ್ದೀನಿ ಸರ್, ಎಲ್ಲ ಸರ್ಚ್ ಮಾಡಿ ಹೇಳ್ತಾ ಇದ್ದೀನಿ.
ಹೌದು ಸರ್, ಹೌದು ಹೌದೌದು.
ಯಾಕಂದ್ರೆ ಯಾವ್ದು ತೋರ್ಸೋದಪ್ಪ ಒಳ್ಳೆ ಹೋಟ್ಲು ಅಂತ ಅಂದ್ಕೊಂಡಿದ್ದೆ, ಹಾಗಾಗಿ ತೋರಿಸ್ತಾ ಇರೋದು the best ಇದು.
ಹಾಂ, ಹೌದೌದು ಸರ್. ಈಗ ಇದು ಜಗದ್ಗುರುಗಳಿಗೆ ಅಂತೇಳಿ ನಮ್ಮ ಗುರುಗಳಿಗೆ ಇದನ್ನ ಮೀಸಲಿಟ್ಟಿದ್ದೀವಿ.
ಹ್ಞೂ ಹ್ಞೂ
ಪ್ಲಸ್ ಇದನ್ನ ಯಾರಿಗೂ ಬಳಸಕ್ಕೆ ಕೊಡಲ್ಲ ಸರ್, ಗುರುಗಳು ಬಂದಾಗ ಮಾತ್ರ ಅದನ್ನ ಬಳಸ್ತೀವಿ.
ಹ್ಞೂ
ಪ್ಲಸ್ ಈಗ ಹಿಂದೆಲ್ಲ ಈಗ ದನಕರುಗಳು ಅವೆಲ್ಲ ಮೀಸಲಂತ ಇಡೋರು, ದೇವ್ರಿಗೆ ಬಿಡೋರು ಮೀಸಲಂತ.
ಹಾಂ ಓಕೆ
ಅದನ್ನ ಬಳಸ್ಬೇಕಾ ಹೊರತು ಅದು ಮಾರಂಗಿಲ್ಲ.
ಓಕೆ.
ಆದ್ರೆ ಅದನ್ನ ದೇವರಿಗೆ ಈಗ ಬೆಣ್ಣೆ ಕೊಡೋದು, ತುಪ್ಪ ಕೊಡೋದು, ಅದರದ್ದು ತಗೊಂಡು ದೇವ್ರಿಗೆ ಕೊಡೋರು. ಆ ಟೈಪು ನಮ್ಮ ಒಂದು ಈ ಗುರುವಿನ ಆಶೀರ್ವಾದಕ್ಕೆ ಇದು ಒಂದು ಗುರುಗಳಿಗೆ ಒಂದು ರೂಮ್ ಮೀಸಲಿಟ್ಟಿದ್ದೀವಿ ಸರ್.
ಹ್ಞೂ ಅದ್ಭುತ.
ಇದು ಯಾರಿಗೂ ಬಳಸಂಗಿಲ್ಲ, ಯಾರಿಗೂ ಕೊಡಂಗಿಲ್ಲ.
101.
ಹಾಂ ಸರ್, ಫಿಕ್ಸ್ ಅದು.
ಓಕೆ. ಇದು ಹೌದು.
ಏನೋ ಇರ್ಬೇಕಲ್ಲ ಸರ್, ಗುರು ಅಂದಾಗ ಒಂದು ಇದಿರ್ಬೇಕು ಅವ್ರಿಗೇನ್ರ ಮೀಸಲು ಇರ್ಬೇಕದು.
ಹಾಂ, ಯಾವ್ದು ತೋರಿಸ್ತೀರಿ ಈಗ?
ಇದು ಹಾಂ ಸರ್.
ಇದಾ? ಹಾಂ ಹಾಂ
ಸರ್, ಈಗ ತ್ರಿಬಲ್ ಬೆಡ್ ಇದು.
ತ್ರಿಬಲ್?
ಹಾಂ, ತ್ರಿಬಲ್ ಬೆಡ್.
ಹಾಂ ಹಾಂ
ಸಾಕಷ್ಟು ಸ್ಪೇಸಸ್ ಐತೆ.
ಹ್ಞೂ
ಮತ್ತೆಲ್ಲ ಅಟ್ಯಾಚ್ ಬಾತ್ರೂಮು, TV, ಅಲ್ಮಾರಿ ಇವೆಲ್ಲ.
ಹಾಂ
ಆಮೇಲೆ ವಿಂಡೋಸ್, ಒಳ್ಳೆ ನೇಚರಲ್ ಗಾಳಿ ಬರ್ತೈತೆ.
ಓಕೆ. ಹಾಂ
ಬೆಳಗಿನ ವಾತಾವರಣ ಸುತ್ತಮುತ್ತಲೆಲ್ಲ ಇದು ಇರೋದ್ರಿಂದ ಒಳ್ಳೆ ಒಂದು
ಹಾಂ, ಚೆನ್ನಾಗಿದೆ ಬಿಡ್ರಿ, ವಿಶಾಲವಾಗಿದೆ. ಹಾಂ
ಡಿಸ್ಟರ್ಬೆನ್ಸ್ ಇಲ್ಲ ಸರ್.
ಹಾಂ ಹಾಂ
ವಾತಾವರಣ ಚೆನ್ನಾಗಿರುತ್ತೆ. ಸಿಟಿ ಒಳಗೆ ಗಿಜಿ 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 ಅಂತ ಒಂಥರ ಗರ್ ಗರ್ ಸೌಂಡ್ ಎನಿ ಟೈಮ್ ಬರ್ತದೆ ಸಿಟಿ ಒಳಗೆ.
ಹಾಂ ಓಕೆ, ಚೆನ್ನಾಗಿದೆ ರೂಮ್. ಹಾಂ, TV ಇದೆ.
ಹಾಂ ಸರ್.
ಓಕೆ. ಹಾಂ ಹಾಂ ಹಾಂ
ಕೆಲವೊಬ್ಬರು ಶಾಂತತೆಗೋಸ್ಕರ ಬರ್ತಾರೆ ಸರ್.
ಹ್ಞೂ
ಈ ಸಿಟಿ ಒಳಗೆ ಇದ್ದು ಇದ್ದು ಅವ್ರಿಗೆ ಬೇಜಾರಾಗಿರುತ್ತೆ, ಒಂದು ಚೇಂಜಸ್ ಇರಲಿ ಅಂತೇಳಿ ಅವ್ರು ಬೆಳಗಿಂದ ಸಾಯಂಕಾಲ ತನಕ ಇಲ್ಲಿ ಸ್ಟೇ ಆಗಿ ಅವರೊಂದು ಊಟ ತಿಂಡಿ ಎಲ್ಲ ಸಿಗುತ್ತೆ, ಆರಾಮಾಗಿ ಅದನ್ನು ಬಳಸ್ಕೊಂಡು ಅವರು ರೆಸ್ಟ್ ತಗೊಂಡು ಹೋಗ್ತಾರೆ ಸರ್.
ಹ್ಞೂ
ವೀಕ್ಲಿ ವೀಕೆಂಡ್ ಒಳಗೆ ಅವಾಗ ಬಂದು ಯೂಸ್ ಇದು ಬರ್ತಿರ್ತಾರೆ ಫ್ಯಾಮಿಲಿ ಎಲ್ಲ.
ಹ್ಞೂ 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 ಇದೇ ಎಷ್ಟಾಗ್ತದೆ ಸರ್?
ಸರ್, ಇದು 3500 ರೂಪಾಯಿ ಚಾರ್ಜ್ ಮಾಡ್ತೀವಿ ಸರ್. ಇದು ದೊಡ್ಡ ರೂಮ್ ಇದು.
3000.
ನಮ್ಮ ಹೋಟ್ಲಾಗೆ ಒಂದು 2-3 ರೂಮ್ ಇದಾವು ದೊಡ್ಡದು.
ಹ್ಞೂ ಹ್ಞೂ
ಇನ್ನು ಬಜೆಟ್ ಫ್ರೆಂಡ್ಲಿ ಬೇರೆ ಇದಾವೆ ಸರ್.
ಬೇರೆ ಇದಾವೆ.
Double bed
okay. ಹಾಂ ಹಾಂ
ಎಲ್ಲ ಟೈಪು ಮಾಡಿದೀವಿ ಸರ್. ಲಕ್ಸುರಿನೂ ಮಾಡಿದೀವಿ, ನಾರ್ಮಲ್ ಆಗಿ ಮಾಡಿದೀವಿ ಎಲ್ಲ.
ಹಾಂ ಓಕೆ. ಹ್ಞೂ ಒಟ್ಟು ಎಷ್ಟು ರೂಮ್ ಇದೆ ಸರ್ ಇಲ್ಲಿ?
ಸರ್, ಟೋಟಲ್ ಈಗ ಒಂದು 12 ರೂಮ್ ಇದಾವೆ ಸರ್.
12 ರೂಮ್.
ಹಾಂ ಸರ್.
ಹಾಂ ಓಕೆ.
ಇದು ಡಬಲ್ ಬೆಡ್ ಇದು.
ಹ್ಞೂ ಹ್ಞೂ ಡಬಲ್ ಬೆಡ್ರೂಮ್.
ಹಾಂ ಸರ್,
ಓಕೆ, ಈಗ ನಾವು ನೋಡಿದ್ದು ತ್ರಿಬಲ್ ಬೆಡ್ರೂಮು, ಇದು ಡಬಲ್.
ತ್ರಿಬಲ್. ಹೌದು ಸರ್, ಇದು ಡಬಲ್ ಬೆಡ್ರೂಮ್.
ಓಕೆ. ಹಾಂ ಹಾಂ ಹಾಂ
ಇದು 2500 ಚಾರ್ಜ್ ಮಾಡ್ತೀವಿ ಸರ್ ಅದಕ್ಕೆ.
ಓಕೆ. ಹ್ಞೂ ಹ್ಞೂ
ಇದಕ್ಕೂ attach bathroom, TV, AC ಎಲ್ಲ ಏನು ಎಲ್ಲ ವ್ಯವಸ್ಥೆ ಸಿಗುತ್ತೆ.
ಹ್ಞೂ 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 ಓಕೆ. ಹ್ಞೂ ಸಿಂಗಲ್ ಸಿಂಗಲ್ ಬೆಡ್ರೂಮ್ ನೋಡಿದ್ವಿ ಈಗ.
ಹಾಂ ಸರ್. ಹಾಂ ಸರ್.
ಇದು ಎಷ್ಟು ಸರ್?
ಸರ್, ಇದು 2500 ಸರ್. ಈಗ ಕಂಪ್ನಿಯವರು ಬಂದಿರ್ತಾರೆ, ಅವ್ರು ಬೇರೆ ಬೇರೆ ಇರ್ತಾರೆ, ಅವರು ವರ್ಕರ್ ಇರ್ತಾರೆ, ಆಮೇಲೆ ಇಂಜಿನಿಯರ್ಸ್ ಇರ್ತಾರೆ.
ಹ್ಞೂ
ಅವರು ಒಂದು ಬೆಡ್ಡಲ್ಲಿ ಮಲಗೋಕ್ಕಾಗಲ್ಲ, ಹಂಗಾಗಿ ಸಿಂಗಲ್ ಬೆಡ್ ಮಾಡಿದ್ವಿ ಸರ್. ಇದು ಸುಮಾರು ಒಂದು 2-3 ರೂಮ್ ಮಾಡಿದ್ವಿ ಸರ್ ಇದು.
ಎಷ್ಟು ಮಾಡಿದ್ರಿ? ಈಗ ನೀವು ಕಂಪ್ನಿಯವ್ರದ್ದು ಹೇಳ್ತಿದ್ರಿ, ಹಿಂಗೆ ಕಂಪ್ನಿಯವ್ರು ಯಾರಾದರೂ ನಿಮ್ಗೆ ಇದನ್ನು ಮಾಡಿದರೆ ರೀಸನೇಬಲ್ ರೇಟಲ್ಲಿ ಸಿಗುತ್ತಾ ಇಲ್ಲಿ?
ಹೌದು ಸರ್.
ಅಂದರೆ ಯಾವಾಗಲೂ ಪರ್ಮನೆಂಟಾಗಿ ಬರ್ತಾರೆ ಮಾಡ್ತಾರೆ ಅಂತ ಅನ್ನೋದಾದ್ರೆ.
ಹೌದು ಸರ್. ಯಾಕಂದರೆ ಇಲ್ಲಿ ಸಾಕಷ್ಟು ಕಂಪ್ನಿಗಳಿದಾವೆ ಸರ್. ಕಂಪ್ನಿಗಳಿಗೆ ನಾವು ಟೈಅಪ್ ಮಾಡ್ಕೊಂಡಿರ್ತೀವಿ.
ಹ್ಞೂ
ಅವ್ರು ರೆಗ್ಯುಲರ್ ಆಗಿ ತಿಂಗಳಿಗೆ ಇಷ್ಟು ಅಂತ ರೂಮ್ ಕೊಡ್ತಿರ್ತಾರೆ, ಅವ್ರಿಗೆ ಡಿಸ್ಕೌಂಟ್ ಇರುತ್ತೆ ಸರ್ ನಮ್ಮಲ್ಲಿ.
ಹ್ಞೂ ಡಿಸ್ಕೌಂಟ್ ಇರುತ್ತೆ.
ಹೌದೌದು, ಒಂದು 20% ಡಿಸ್ಕೌಂಟ್ ಇರುತ್ತೆ ಸರ್ ಅವ್ರಿಗೆ.
ಹ್ಞೂ, ಎಷ್ಟು ಅಂತ ಕೇಳ್ಬೋದು? 20%.
ಹೌದೌದು, ಕಂಪ್ನಿಗಳಿಗೆ ರೆಗ್ಯುಲರ್ ಆಗಿ ಬರೋರಿಗೆ ಅವರು ಒಂದು ಕಂಪ್ನಿಯಿಂದ ನಮ್ಮಲ್ಲಿ ಒಂದು ಇದು ಆಗಿರ್ತೈತೆ,
ಓಕೆ. ರೆಗ್ಯುಲರ್ ಬರ್ತೀನಿ ಅನ್ನೋರಿಗೆ. ಓಕೆ. ಹಾಂ ಹಾಂ ಒಪ್ಪಂದ ಆಯ್ತು.
ಟೈಅಪ್ ಆಗಿರ್ತೈತೆ.
ಹ್ಞೂ ಹ್ಞೂ ಹ್ಞೂ
ಅವ್ರ ಮೇಲ್ ಥ್ರೂ ನಮಗೆ ಏನು ರೂಮ್ ಬೇಕೋ ರಿಕ್ವೈರ್ಮೆಂಟ್ ಹೇಳ್ತಾರೆ, ನಾವು ಅದ್ರ ಪ್ರಕಾರ ನಾವು ರೂಮ್ ಅವರಿಗೆ ಅಲಾಟ್ಮೆಂಟ್ ಮಾಡಿಕೊಡ್ತೀವಿ.
ಹಂಗೆ ಸುಮಾರು ಕಂಪ್ನಿಗಳು ಇಲ್ಲಿ.
ಹೌದು ಸರ್, ಹೌದು. ಸುಮಾರು ಒಂದು 5-6 ಕಂಪ್ನಿ ಇದಾವೆ ಸರ್.
ಹೌದಾ?
ಹೌದು, ದೊಡ್ಡ ದೊಡ್ಡ ಕಂಪ್ನಿಗಳು ಇಲ್ಲಿದ್ದಾನೆ ಕಾಣುತ್ತೆ.
ಓಕೆ.
ಸುತ್ತಮುತ್ತಲ 5 ಕಿಲೋಮೀಟರ್ ಸರೌಂಡಿಂಗ್ ಒಳಗೆ ಒಂದು 6 ಕಂಪ್ನಿ ಇದಾವೆ.
ಆಯ್ತಲ್ಲ ಇದ್ರದ್ದು?
ಹಾಂ ಸರ್, ಇದು
ಇನ್ನೇನಿಲ್ಲ.
ದೂರದಿಂದ ನಮ್ದು ಹೋಟೆಲ್ ಕಾಣ್ತದೆ ಸರ್, ಹೈಟ್ ಇರೋದ್ರಿಂದ
ಹಾಂ,
ಸುಮಾರು ಒಂದು 10 ಕಿಲೋಮೀಟರ್ ದೂರದಿಂದ ನಮ್ದು ಹೋಟೆಲ್ ಕಾಣುತ್ತೆ ಸರ್.
10 ಕಿಲೋಮೀಟರ್ ದೂರದಿಂದ ನಿಮ್ಮ ಬೋರ್ಡ್ ಅಲ್ಲಿಂದನೇ ಶುರುವಾಗುತ್ತೆ.
ಹಾಂ ಹಾಂ ಸರ್, ಅಲ್ಲಿ ನೋಡಿ ಸರ್, ಅಲ್ಲಿ ಹೈವೇ ಅಲ್ಲಿದೆ, ಅಲ್ಲಿ ಕಾಣುತ್ತೆ ನೋಡಿ, ಅಲ್ಲಿಂದ ಬರೋದು ಎಲ್ಲ ಕಾಣ್ತಾ ಇದೆ.
ಹಾಂ ಹಾಂ, ಅದ್ಭುತ ಇದು. ಹಾಂ,
ಸುಮಾರು Harihar ಇದರಿಂದನೂ Harihar ಬೈಪಾಸ್ ಇದ್ದಾನು ಕಾಣುತ್ತೆ ನಮ್ದು.
ಓಕೆ. ಹಾಂ, ಒಂದು ಒಳ್ಳೆ ವಾತಾವರಣ ಅಲ್ವಾ, ಸುತ್ತಲೂ ಹಸಿರು.
ಹಾಂ ಸರ್,
ಓಕೆ, ಹಾಂ, ಚೆನ್ನಾಗಿದೆ ಸರ್, ಭಾಳ ಚೆನ್ನಾಗಿದೆ.
ಹಾಂ ಸರ್. ಆಮೇಲೆ ಇದು ಒಂದು ಸೋಲಾರ್ ಒಂದು ಮಾಡ್ಕೊಂಡಿದ್ದೀವಿ ಸರ್ ನಾವು, ಅದು ಬಜೆಟ್ ಫ್ರೆಂಡ್ಲಿ. ಯಾಕೆಂದ್ರೆ ಕರೆಂಟ್ ಬಿಲ್ ಭಾಳ ಬರುತ್ತೆ sir.
ಏನದು? Solar.
Solar attach solar ಮಾಡಿದೀವಿ ನಾವು, ಇಂಟರ್ಲಾಕ್ ಸೋಲಾರ್ ಅಂತ.
ಹಾಂ ಹಾಂ,
ಇದರಿಂದ ಏನಾಗುತ್ತೆ ನಮಗೆ ಏನಿಲ್ಲ ಅಂದ್ರೆ ಒಂದು 4,000 ರೂಪಾಯಿ ಕರೆಂಟ್ ಬಿಲ್ ಉಳಿತೈತಿ.
4,000 ಕರೆಂಟ್ ಬಿಲ್ ಉಳಿಯುತ್ತೆ.
ಹೌದು ಹೌದು, ಒಂದು 3-4 ಲಕ್ಷ ಹೀಟ್ ಪಂಪ್ ಅಂತ ಬರುತ್ತೆ ಸರ್ ಅದು.
ಓಕೆ. ಹಾಂ ಹಾಂ
ಅದು 4 ಲಕ್ಷ ಇನ್ವೆಸ್ಟ್ಮೆಂಟ್, ತಿಂಗಳ 4,000 ಕರೆಂಟ್ ಬಿಲ್ ಬರುತ್ತೆ ಅದಕ್ಕೆ, 4,000 ರಿಂದ 5,000.
ಹಾಂ, ಓಕೆ. ಹಾಂ ಹಾಂ,
ಅದನ್ನು ಇದ್ರಾಗೆ ಉಳಿತಾಯ ಮಾಡಿದ್ವಿ.
<laughs> ಚೆನ್ನಾಗಿದೆ. ಓಕೆ, ಈಗ ಹಂಗಾರೆ ನಿಮ್ಮ ಲಾಡ್ಜ್ಗೆ 24 ಅವರ್ಸ್ ಬಿಸಿನೀರು?
ಬಿಸಿನೀರು ಇರುತ್ತೆ ಸರ್ ಇದು.
24 ಅವರ್ಸ್.
ಹೌದು.
ಹಾಂ
ಈ ಮಳೆಗಾಲದಾಗ ಏನು ಮಾಡ್ತಾರೆ ಅಂದರೆ ಇದ್ರೊಳಗೆ ಕರೆಂಟ್ ಹೀಟರ್ ಕಾಯಿಲ್ ಕೊಟ್ಟಿದ್ದೀವಿ, ಅದು ಆನ್ ಮಾಡಿಬಿಟ್ರೆ ಅವೇ ಹೀಟ್ ಆಕ್ಕವು.
ಹ್ಞೂ ಹಾಂ, ಹೌದಾ?
ಹಾಂ, ಸೋಲಾರ್ ಒಳಗೆ ಅದು ಬಂದಿದೆ ಸರ್ ಈಗ,
ಹಾಂ ಹಾಂ ಹಾಂ, ಬರೀ ಬಿಸಿಲಿಗೆ ಕಾಯೋದಲ್ಲ,
ತೋರಿಸ್ಬೋದು ಇಲ್ಲಿ. ಹೌದು, ಕರೆಂಟಿಗೂ ಕಾಯ್ದೈತೆ.
ಕರೆಂಟಿಗೂ ಕಾಯ್ತೈತಾ?
ಹೌದು,
ಹಾಂ, ಈ ಕೆಲವೊಂದು ಲಾಡ್ಜಲ್ಲಿ ಅವ್ರು ಬೆಳಿಗ್ಗೆ ಟೈಮಿಂಗ್ ಇರುತ್ತೆ, ನಿಮ್ದು ಹಂಗೇನಿಲ್ಲ, 24 ಅವರ್ಸ್.
ಟೈಮಿಂಗ್ ಇರುತ್ತೆ ಹಂಗೇನಿಲ್ಲ ಸರ್, 24 ಅವರ್ಸ್. ಹೌದು, ಬಿಸಿನೀರು.
ಹಾಂ, ಓಕೆ.
ಇದು ಹೀಟರ್ ಕಾಯಿಲ್ ಸರ್ ಇದು.
ಹಾಂ
ಮಳೆಗಾಲದಾಗೆ ಸೋಲಾರ್ ಹೆಂಗೆ ಮೇಂಟೈನ್ ಮಾಡ್ತೀರಿ ಅಂದರೆ ಈ ಹೀಟರ್ ಕಾಯಿಲಿಂದ ಮೇಂಟೈನ್ ಮಾಡ್ತೀವಿ.
ಹಾಂ ಹಾಂ
ಈ ಕಾಯಿಲ್ ಹಾಕೋದ್ರಿಂದ ನಾವು ಅಲ್ಲಿ ಆನ್ ಮಾಡಿದ್ವಿ ಅಂದರೆ ನೀವು ಮನೆ ಒಳಗೆ ಹೆಂಗೆ ಹೀಟ್ ಆಗುತ್ತಲ್ಲ ಹಂಗೆ ಆ ಟ್ಯಾಂಕ್ ಒಳಗಿರೋ ನೀರೆಲ್ಲ ಹೀಟ್ ಆಗತ್ತೆ.
ಹಾಂ, ಅಂದ್ರೆ ಹೌದಾ? ಅವಾಗ ಇದು ವರ್ಕ್ ಆಗಲ್ಲ, ಸೋಲಾರ್
ಹೌದು, ಸೋಲಾರ್ ನ್ಯಾಚುರಲ್ ಹೀಟ್ ಆಗ್ತಿರುತ್ತೆ ಸರ್ ಅದು.
ಆಗ್ತಾ ಇರ್ತದೆ.
ಭಾಳ ಬಿಸಿ ಆಗಿರಲ್ಲ. ಮಳೆಗಾಲದಾಗ ಏನಾಗುತ್ತೆ ಅಂದರೆ ಭಾಳ ಬಿಸಿ ಆಗಿರಲ್ಲ.
ಹಾಂ ಹಾಂ ಹಾಂ,
ಅವಾಗ ಏನು ಮಾಡ್ತೇವೆ, ಇದನ್ನ ಯೂಸ್ ಮಾಡ್ಕೊಂತೀವಿ ನಾವು.
ಇದು ಎರಡು 2 in 1 ಬಂದೈತೆ ಈಗ.
ಹಾಂ, 2 in 1 ಬಂದಿದೆ ಸರ್ ಈಗ.
ಓ, ಭಾಳ ಮಸ್ತ್ ಆಯ್ತಲ್ಲ.
ಭಾಳ ದಿವಸ ಆಯ್ತು ಬಂದು.
ಹಾಂ,
ಪ್ಲಸ್ ಕೆಲವೊಬ್ರಿಗೆ ಗೊತ್ತಿಲ್ಲ, ಕೆಲವೊಬ್ಬರಿಗೆ ಗೊತ್ತಿರುತ್ತದ.
ಏ ಭಾಳ ಒಳ್ಳೇದು ಹೇಳಿದ್ರಿ ನೋಡಿ ಅವರು. ಸೋಲಾರ್ಗೆ ಇದನ್ನ ಮಾಡ್ಬೋದು, ಎಲ್ಲ ಸೋಲಾರ್ಗೆ ಬರ್ತಾ ಪರ್ಟಿಕ್ಯುಲರ್ ಆಗಿ ಹಂಗೇನಾರ ಐತಾ
ಹಾಂ, ಸೋಲಾರ್ಗೆ ಇಲ್ಲ, ಅವ್ರಿಗೆ ನಮಗೆ ಬೇಕು ಅಂದರೆ ಆ ಟೈಪ್ ಕೊಡ್ತಾರೆ ಸರ್, ಅದು ಮಾಡಿ ಕೊಡ್ತಾರೆ.
ಮಾಡಿಕೊಡ್ತಾರೆ. ಓಕೆ. ಹಾಂ ಹಾಂ ಹಾಂ,
ಇವೆಲ್ಲವೂ ನೀರು ನಮ್ಮ ರೂಮಿಗೆ ಈ ಸೋಲಾರ್ಗೂ ಕರೆಕ್ಟ್ ಇದೆ ಸರ್.
ಹ್ಞೂ ಓಕೆ. ನೀರೇನು ಬೋರ್ ಇದೆಯಾ ಸರ್?
ಬೋರ್ ಇದೆ ಸರ್, 2 ಬೋರ್ ಇದಾವು.
2 ಬೋರ್ ಇದೆ.
2 ಬೋರ್, ಹೋಟೆಲ್ಗೊಂದು ಲಾಡ್ಜಿಂಗ್ ಒಂದು ಬೋರ್ ಇದಾವು.
ನೀರಿಗೇನು ತೊಂದರೆ ಇಲ್ಲ?
ಸುಮಾರು ಇದು ನಮ್ಮದು 7,000 ಲೀಟ್ರ್ ಇದೆ ಸರ್. ಇದು 7,000 ಲೀಟ್ರು ಡೈಲಿ ಒಂದ್ಸರಿ ಅಂತೂ ಆಗುತ್ತೆ ಸರ್.
ಹಾಂ ಹಾಂ ಆಗುತ್ತೆ.
ಡೈಲಿ ಒಂದ್ಸರಿ ಸ್ಟಾರ್ಟ್ ಮಾಡ್ತಾರೆ, ರಶ್ ಇದ್ದಾಗ ಸ್ವಲ್ಪ ಇನ್ನೊಂದ್ಸರಿ ಸ್ಟಾರ್ಟ್ ಮಾಡ್ತಾರೆ.
ಯಾಕಂದ್ರೆ ನೀರು ಭಾಳ ಮುಖ್ಯ ಅಲ್ಲ ಹೋಟೆಲ್ಗೆ.
ಹೌದೌದು, ಅದಕ್ಕೆ ನಾವು ಮಾಡಿದ್ ಸರ್ 7,000 ಲೀಟ್ರ್ ವ್ಯವಸ್ಥೆ ಮಾಡ್ಕೊಂಡೇವಿ.
ಹಾಂ ಹಾಂ ಓಕೆ.
2,000ದವು 7 ಸಿಂಟೆಕ್ಸ್ ಇದಾವು.
ಹಾಂ,
14,000 ಲೀಟ್ರ್, ಸಾರಿ 14,000 ಲೀಟ್ರ್, 2,000 ಲೀಟ್ರಿಂದ ಅದು.
14,000 ಲೀಟ್ರ್. ಓಕೆ ಓಕೆ ಗೆಳೆಯರೇ, ನಾವು ರೂಮ್ದು ಪರಿಚಯ ಮಾಡಿಸಿದ್ದೀವಿ, ಭಾಳ ಖುಷಿ ಆಯಿತು ಸರ್. ಡ್ರೈವರಿಗಂತೂ ನೀವು ಫ್ರೀಯಾಗಿ ಕೊಡ್ತೀರಿ.
ಹೌದೌದು
ಇನ್ನು ಉಳಿದ ಪಾಪ ಬಂದರೆ 4-5 ಜನ ಇರೋದಕ್ಕೆ ಸಣ್ಣ ಬಜೆಟಲ್ಲಿ 1,000 ರೂಪಾಯಿಗೆ ಸಿಗುತ್ತೆ. ಲಕ್ಸರಿ ರೂಮ್ಸ್ ಅದಾವು. ಇವನ್ನೇ ನೀವು ದಾವಣಗೆರೆ ಅಲ್ಲಿ ಇಲ್ಲಿ ಹುಡುಕ್ತಾ ಹೋದರೆ ಇದಕ್ಕಿಂತ ಹೆಚ್ಚು ರೇಟೇ ಇದೆ ಹೌದಾ ಸರ್?
ಹೌದು ಸರ್, ಹೌದು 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 ಹೌದು, ಹೆಚ್ಚು ರೇಟೇ ಇದೆ.
ಹ್ಞೂ, ಹಾಗಾಗಿ ರೀಸ್ನೇಬಲ್ ರೇಟ್ ಅದು ಕಂಪೇರ್ ಮಾಡಿದರೆ ನಿಮಗೆ ಯಾವ್ಯಾವ ರೂಟು ಒಂದು ನೋಡು, ಆ ರೂಮು 1,500ಕ್ಕೂ ಇದೆ, ಇಲ್ಲಿ 2,500ಕ್ಕಿದೆ, 3,500ಕ್ಕಿದೆ.
ಹೌದೌದು,
ನಿಮಗೆ ಯಾವ್ದು ಬೇಕು ಅದನ್ನು ಮಾಡಿಕೊಂಡು ಇರಿ, ಚೆನ್ನಾಗಿರುತ್ತೆ, ಸರ್ವಿಸ್ ಚೆನ್ನಾಗಿರುತ್ತೆ, ಒಳ್ಳೆ ಊಟ ಸಿಗುತ್ತೆ, ಮಾಡಿ. ಹಾಗಾಗಿ ಸರ್ ಈ ಕತೆ ಭಾಳ ಚೆನ್ನಾಗಿತ್ತು. ತುಂಬ ಜನ ಹುಡುಕ್ತಾ ಇರ್ತಾರೆ ಹೈವೇನಲ್ಲಿ ಎಲ್ಲಿಪಾ ಇರೋದು ಅಂಥೇಳಿ.
ಹಾಂ ಹೌದು ಸರ್, ಹೌದು ಹೌದು. ಅದ್ರಾಗೆ ಫ್ಯಾಮಿಲಿ ಸೇಫ್ಟಿ ಎಲ್ಲಿದೆ ಅಂತ ಹುಡುಕ್ತಿರ್ತಾರೆ ಸರ್.
ಹಾಗಾಗಿ ಹುಷಾರ್. ಹ್ಞೂ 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 ಬೆಂಗಳೂರಿಂದ ಬಂದರೆ ಇದು ಸೆಂಟ್ರ್ ಪ್ಲೇಸು.
ಹೌದು ಸರ್.
ಒಂದು ಊಟ ಮಾಡ್ಕೊಂಡು ಇಲ್ಲಿಂದ ಮುಂದೆ ಜರ್ನಿ ಮಾಡ್ಬೋದು, ಇರೋದಾದರೆ ಇರ್ಬೋದು. ಸರ್ ನೆಕ್ಸ್ಟು ನಾವು ಏನು ತೋರಿಸ್ತಿದೀವಿ ಇವರಿಗೆ?
ಸರ್ ನೆಕ್ಸ್ಟ್ ನಮ್ಮ ಯುವಕರು ಇರ್ತಾರೆ, ಸುಮ್ಮನೆ ಬೆಂಗಳೂರಿಗೆ ಹೋಗಿ ಅಲ್ಲೇನೋ ಕೆಲಸ ಮಾಡಿ ಇಲ್ಲೇನೋ ಕೆಲಸ ಮಾಡಿ ಅವ್ರಿಗೆ ಅಷ್ಟೊಂದು ಕಂಫರ್ಟಬಲ್ ಅನ್ಸಲ್ಲ, ಅವ್ರಿಗೆ ಏನೂ ಇದು ಅನ್ಸಲ್ಲ.
ಹಾಂ
ಹಳ್ಳಿ ಹುಡ್ರು ಅಲ್ಲಿಗೆ ಹೋಗಿ ಭಾಳ ಕಷ್ಟಪಡ್ತಿರ್ತಾರೆ. ಅಂಥವ್ರಿಗೆ ನಾನು ನಮ್ಮ ಹೋಟೆಲ್ಗೆ ಸಂಬಂಧಪಟ್ಟಿದ್ದು ಏನೇನು ಇಲ್ಲಿ ಕಲಿಬೋದು ಅದನ್ನೆಲ್ಲ ಕಲಿಸ್ಬೇಕಂತ ಒಂದು ಟ್ರೈನಿಂಗ್, ಅಂದರೆ ಒಂದು ಅದ್ರ ಬಗ್ಗೆ ಎಲ್ಲ ವಿವರವಾಗಿ ನಾನು ಕಲಿಸ್ಬೇಕಂತ ನನ್ನ ಮನಸ್ಸಿನಾಗ ಐತೆ ಸರ್. ಹಂಗಾಗಿ ಅದಕ್ಕೊಂದು ವ್ಯವಸ್ಥೆ ಮಾಡಿದ್ದೀವಿ ನಾವು ಅದ್ರ ಬಗ್ಗೆ.
ಓಕೆ, ಟ್ರೈನಿಂಗ್ ಕೊಡ್ತೀರಿ ಅವ್ರಿಗೆ.
ಹೌದು,
ಇಲ್ಲಿ ಇರೋದಕ್ಕೆ ವ್ಯವಸ್ಥೆ ಇರುತ್ತಾ?
ಊಟ ವ್ಯವಸ್ಥೆ ಎಲ್ಲ ಇರುತ್ತೆ ಸರ್.
ಇರುತ್ತೆ, ಊಟ ಅಂತೂ ಇದ್ದೇ ಇರುತ್ತೆ.
ಹೌದು ಸರ್, ಹೌದು
ಆಮೇಲೆ ಸಂಬಳ ಗಿಂಬಳ ಏನಾದರೂ ಕಲ್ತ ಮೇಲೆ ಅಥವಾ ಆ ಥರದ್ದು ಏನಾದರೂ?
ಸರ್. ಅವ್ರಿಗೆ ಒಂದು 3 ತಿಂಗಳು ಟ್ರೈನಿಂಗ್ ಇರುತ್ತೆ ಸರ್. ಅವ್ರಿಗೆ ಟ್ರೈನಿಂಗ್ ಟೈಮಲ್ಲಿ ಸ್ಟೈಪೆಂಡ್ ಅಂತ ಕೊಡ್ತೀವಿ.
ಹಾಂ ಕೊಡ್ತೀರಿ. ಹಾಂ ಹಾಂ
ಹೌದೌದು, ಹಂಗೆ ಫ್ರೀ ಆಗಿರಲ್ಲ, ಪೇಮೆಂಟ್ ಅಂತ ಕೊಡೋದು, ಸ್ಟೈಪೆಂಡ್ ಅಂತ ಕೊಡ್ತೀವಿ ಅವ್ರಿಗೆ.
ಓಕೆ
ಅವ್ರಿಗೆ ನೀಟಾಗಿ ಕೆಲಸ ಕಲಿಸಿ ಅವ್ರ ನೀಟ್ನೆಸ್ ಹೆಂಗಿರ್ಬೇಕು ಅಂತ ಎಲ್ಲ ಕಲಿಸ್ತೀವಿ. ಅದಾದಮೇಲೆ ಅವ್ರು ಏನಾರು ಒಂದು ವರ್ಷ ನಮ್ಮಲ್ಲಿ ಕೆಲಸ ಮಾಡಿದ್ರು ಅಂದರೆ ಅವ್ರ ಎಕ್ಸ್ಪೀರಿಯನ್ಸ್ ಸರ್ಟಿಫಿಕೇಟ್ ಅಂತ ಕೊಡ್ತೀವಿ ಅವರಿಗೆ.
ಓಕೆ, ಕೆಲಸ ಮಾಡೋದಿದ್ರೆ ಅದು ಅವಕಾಶ ಇದೆ.
ಕೆಲಸ ಮಾಡಿದರೆ ಅವರಿಗೆ 3 ತಿಂಗಳಾದ ಮೇಲೆ 12,000 ರಿಂದ 18,000 ಅವ್ರಿಗೆ ಪೇಮೆಂಟ್ ಫಿಕ್ಸ್ ಮಾಡ್ತೀವಿ ಸರ್ ನಾವು, ಅವರ ಟ್ಯಾಲೆಂಟ್ ಮೇಲೆ.
ಓಕೆ, ಅಯ್ಯ ಅದ್ಭುತ ಗೆಳೆಯರೇ. ನೆಕ್ಸ್ಟ್ ಎಪಿಸೋಡ್ ಅಂತೂ ಕುತೂಹಲವಾಗಿದೆ, ಮಿಸ್ ಮಾಡಬೇಡಿ. ಯಾರ್ಯಾರು ಕೆಲ್ಸಕ್ಕೆ ಬರ್ತೀನಿ ಅಂತೀರೋ ಅವರೆಲ್ಲ ತಯಾರಾಗ್ಬಿಡ್ರಿ. ಒಂದು ಬ್ಯಾಗು, 4 ಪ್ಯಾಂಟು ಶರ್ಟ್ ಇಟ್ಕೊಂಡು ಅಲ್ವಾ, ಮುಂದಿನ ಎಪಿಸೋಡ್ಗೋಸ್ಕರ ಕಾಯ್ತಾ ಇರಿ.
ಹೌದು ಹೌದೌದು,
ಅದ್ಭುತವಾಗಿದೆ, ಒಳ್ಳೆ ಅವಕಾಶ, ನನಗಂತೂ ಭಾಳ ಖುಷಿ ಆಯಿತು ಸರ್.
ಹಾಂ ಸರ್,
ನೆಕ್ಸ್ಟ್ ಎಪಿಸೋಡ್ಗೆ ಹೋಗೋಣ ಸರ್, ಬನ್ನಿ, ಅದು ಹೇಗಿರುತ್ತೆ ಏನಂತ ತಿಳಿಸ್ಕೊಡ್ತೀವಿ.
ಓಕೆ ಸರ್, ಹೋಗೋಣ.